Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.
ಈ ರಾಜ್ಯ ಉತ್ತರ ಕರ್ನಾಟಕ ರಾಜ್ಯ ಪ್ರತ್ಯೇಕವಾಗಬೇಕಿತ್ತು. ಯಾಕಂದ್ರೆ ಜನಸಂಖ್ಯೆ ಆಧಾರದ ಮೇಲೆ ಅವಾಗ 2 ಕೋಟಿ ಜನ ಇದ್ದು ಬೆಳೆನಾಗ ನಾವು ಏಕೀಕರಣ ಆದ್ಮ್ಯಾಗ ಇವತ್ತು 7 ಕೋಟಿ ಆದ್ರೂ ನಾವು ಬೆಂಗಳೂರಿಗೆ ಬಂತ. ಬೆಂಗಳೂರಿಗೆ ಯಾಕೆ ಹೋಗ್ಬೇಕು ನಾವು? ಬೆಂಗಳೂರಿನಾಗ ನಮಗೆ ಸುವರ್ಣ ಸೌಧತೆ ಬೆಳಗಾವಿನಾಗ ಕಟ್ಟಿರ್ಬೇಕು, ಆಡಳಿತ ವಿಕೇಂದ್ರೀಕರಣ ಆಗ್ತಾ ಇಲ್ಲ. ಎಲ್ಲಾ ಕಡತ ಕಚೇರಿಗಳು ಬೆಂಗಳೂರಿಗೆ ಬರ್ಬೇಕಂತೀರಿ. ಮತ್ತೆ ಇಲ್ಲಿ ಭಾಗದ ಜನ ಒಂದು ದಿವಸಕ್ಕ ಕನಿಷ್ಠ ಅಂದ್ರೆ 50,000 ಜನ ಬೆಂಗಳೂರಿಗೆ ಹೋಗ್ತಾರೆ. 50,000 ಜನರದು ಪ್ರತಿಯೊಬ್ಬ 5,000 ರೂಪಾಯಿ ಖರ್ಚು ಮಾಡಿ ಪ್ರತಿದಿನ 60 ಕೋಟಿ ರೂಪಾಯಿ ಬೆಂಗಳೂರಿಗೆ ನಮ್ಮಿಂದ ಆದಾಯ ಹೋಗ್ತದೆ. 1 26 ಮಾರ್ಚ್ ರಂದು ಡಾಕ್ಟರ್ BM Nanjundappa ಸಮಿತಿ ರಚಿಸಿದರು. ಆದರೆ ಅವರ ವರದಿಯಂತೆ ನಿರ್ದಿಷ್ಟ ಅವಧಿಯಲ್ಲಿ ಯಾವುದೂ ಕೆಲಸಗಳು ಆಗಲಿಲ್ಲ. ಅವರೇ ನಿರ್ದಿಷ್ಟ ಅವಧಿ ಕೊಟ್ಟರು, ಆ ಟಾರ್ಗೆಟ್ ರೀಚ್ ಆಗಲಿಲ್ಲ. 175 ತಾಲೂಕುಗಳಲ್ಲಿ 114 ತಾಲೂಕುಗಳು ಅತಿ ಹಿಂದುಳಿದವು ಎಂದು ಘೋಷಿಸಿದರು. ಆ 114 ತಾಲೂಕುಗಳಿಗೆ ಘೋಷಿಸಿದ ಮೇಲೆ 2023ರವರೆಗೆ ಉತ್ತರ ಕರ್ನಾಟಕವು ದಕ್ಷಿಣ ರಾಜ್ಯಕ್ಕಿಂತ 40 ವರ್ಷ ಹಿಂದುಳಿದಿದೆ. ಕಾರಣ ಭಾಷಾವಾರು ಕರ್ನಾಟಕ ಏಕೀಕರಣದಿಂದ ಇವತ್ತು ಉತ್ತರ ಕರ್ನಾಟಕ ಜನರಿಗೆ ಹಿನ್ನಡೆಯಾಗಿದ್ದು, ಇಲ್ಲಿನ ಜನ ನಿರುದ್ಯೋಗ, ಬಡತನ, ಶೈಕ್ಷಣಿಕ, ನೀರಾವರಿ, ರಾಜಕೀಯವಾಗಿ ಹಿಂದುಳಿದಿದೆ. ಕಾರಣ ಉತ್ತರ ಕರ್ನಾಟಕದ ಬಹುಪಾಲ ರಾಜಕೀಯ ನಾಯಕರ ಸ್ವಾರ್ಥಕ್ಕಾಗಿ ಅಥವಾ ಹಿಂದುಳಿದಕ್ಕಾಗಿ ಯಾವ ರಾಜಕಾರಣಿ ಉತ್ತರ ಕರ್ನಾಟಕ ಧ್ವನಿಯಾಗಿ ಹೊರಹೊಮ್ಮಲಿಲ್ಲ. ಆದರೆ ಅಸಮಾನತೆ ಅಧ್ಯಯನಕ್ಕಾಗಿ 2001 26 ಮಾರ್ಚ್ ರಂದು ಡಾಕ್ಟರ್ BM Nanjundappa ಸಮಿತಿ ರಚಿಸಿದರು. ಆದರೆ ಅವರ ವರದಿಯಂತೆ ನಿರ್ದಿಷ್ಟ ಅವಧಿಯಲ್ಲಿ ಯಾವುದೂ ಕೆಲಸಗಳು ಆಗಲಿಲ್ಲ. ಅವರೇ ನಿರ್ದಿಷ್ಟ ಅವಧಿ ಕೊಟ್ಟರು, ಆ ಟಾರ್ಗೆಟ್ ರೀಚ್ ಆಗಲಿಲ್ಲ. 175 ತಾಲೂಕುಗಳಲ್ಲಿ 114 ತಾಲೂಕುಗಳು ಅತಿ ಹಿಂದುಳಿದವು ಎಂದು ಘೋಷಿಸಿದರು. ಆ 114 ತಾಲೂಕುಗಳಿಗೆ ಘೋಷಿಸಿದ ಮೇಲೆ 2023ರವರೆಗೂ ಆ ತಾಲೂಕು ಇನ್ನೂ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥದ್ದು ತಾವು ಈ ಅಂಕಿ ಸಂಖ್ಯೆಗಳ ಮುಖಾಂತರ ನಮ್ಗೆ ತಿಳಿಪಡಿಸ್ತಾ ಇದ್ದಾರೆ. ಸಾಧನೆ ಶೂನ್ಯವಾಗಿ ಪುನಃ ಸಲ್ಲಿಸಿದ ವರದಿ ಸೂಚ್ಯಂಕ ಹಳೆಯದಾಗಿದ್ದು, ಈಗ ಮತ್ತೆ 65 ತಾಲೂಕುಗಳು ಹೆಚ್ಚಾಗಿದ್ದು ಅಭಿವೃದ್ಧಿಗಾಗಿ ಚಿಂತಿಸಬೇಕಾಗಿದೆ. ಮೊದಲನೇದು ಜನಸಂಖ್ಯೆ ಆಧಾರದ ಮೇಲೆ ಉತ್ತರ ಕರ್ನಾಟಕ ರಾಜ್ಯ ಜನರಿಗೆ ಅನುಕೂಲ ಆಗಬೇಕಂದ್ರೆ ನಾವು ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಕೊಡ್ಲಾಕ್ತೀವಿ. ಈ ರಾಜ್ಯ ಉತ್ತರ ಕರ್ನಾಟಕ ರಾಜ್ಯ ಪ್ರತ್ಯೇಕವಾಗಬೇಕಿತ್ತು. ಯಾಕಂದ್ರೆ ಜನಸಂಖ್ಯೆ ಆಧಾರದ ಮ್ಯಾಗ ಅವಾಗ 2 ಕೋಟಿ ಜನ ಇದ್ದು ಬೆಳೆನಾಗ ನಾವು ಏಕೀಕರಣ ಆದ್ಮ್ಯಾಗ ಇವತ್ತು 7 ಕೋಟಿ ಆದ್ರೂ ನಾವು ಬೆಂಗಳೂರಿಗೆ ಬಂತ. ಬೆಂಗಳೂರಿಗೆ ಯಾಕೆ ಹೋಗ್ಬೇಕು ನಾವು? ಬೆಂಗಳೂರಿನಾಗ ನಮಗೆ ಸುವರ್ಣ ಸೌಧತೆ ಬೆಳಗಾವಿನಾಗ ಕಟ್ಟಿರ್ಬೇಕು, ಆಡಳಿತ ವಿಕೇಂದ್ರೀಕರಣ ಆಗ್ತಾ ಇಲ್ಲ. ಎಲ್ಲಾ ಕಡತ ಕಚೇರಿಗಳು ಬೆಂಗಳೂರಿಗೆ ಬರ್ಬೇಕಂತೀರಿ. ಮತ್ತೆ ಇಲ್ಲಿ ಭಾಗದ ಜನ ಒಂದು ದಿವಸಕ್ಕ ಕನಿಷ್ಠ ಅಂದ್ರೆ 50,000 ಜನ ಬೆಂಗಳೂರಿಗೆ ಹೋಗ್ತಾರೆ. 50,000 ಜನರದು ಪ್ರತಿಯೊಬ್ಬ 5,000 ರೂಪಾಯಿ ಖರ್ಚು ಮಾಡಿ ಪ್ರತಿದಿನ 60 ಕೋಟಿ ರೂಪಾಯಿ ಬೆಂಗಳೂರಿಗೆ ನಮ್ಮಿಂದ ಆದಾಯ ಹೋಗ್ತದೆ. ನೀವು ಇನ್ನ ಈಗ 68%, ಸಾರಿ 38% ಬೆಂಗಳೂರಿಂದ ಆದಾಯ ಬರ್ತದೆ ಅಂತ ಹೇಳಿದ್ರಿ. ನಾವು ಹೋದಾಗ ಬೆಂಗಳೂರಿಗೆ ಆದಾಯ ಬರ್ತದೆ, ಉತ್ತರ ಕರ್ನಾಟಕದವ್ರು ಯಾರು ಹೋಗ್ಲಿಲ್ಲ ಅನ್ನೋದು ಬರಂಗಿಲ್ಲ. ಔದ್ಯಮೀಕರಣ ವಿಕಾಸ ಆಗ್ತದೆ ಬೆಂಗಳೂರಿನಾಗ.
ನೀವು ಬೆಳಗಾವಿ ಭಾಗನಿಗೆ ಯಾಕೆ ಮಾಡಂಗಿಲ್ಲ? ಈಗ ತೆಲಂಗಾಣ ಪ್ರತ್ಯೇಕ ರಾಜ್ಯ ಮಾಡಿದ್ಮೇಲೆ ತೆಲಂಗಾಣಕ್ಕೆ ಕೇಂದ್ರ ಸರ್ಕಾರದವರು ಪ್ರತ್ಯೇಕ ಅನುದಾನ ಕೊಟ್ಟು ಪ್ಯಾಕೇಜ್ ಕೊಟ್ರು 20 ವರ್ಷ. ನಮ್ಮ ರಾಜ್ಯದವ್ರು ಯಾಕೆ ಕೊಡ್ತಾ ಇಲ್ಲ? ಬರೀ ವರದಿ ಆಯ್ತು, ವರದಿ ಮೇಲೆ ರಿಪೋರ್ಟ್ಗಳನ್ನ ಸಬ್ಮಿಟ್ ಮಾಡಿದ್ರೆ 50 ವರ್ಷ ಹೋದ್ರ ಸತಿಗೆ ಈ ವರದಿ ಅನುಷ್ಠಾನಗೊಳಿಸಕ್ ಆಗೋದಿಲ್ಲ. ಉತ್ತರ ಕರ್ನಾಟಕ ಜನ ತಮ್ಮನ್ನು ತಾವೇ ಆಡಳಿತ ನಡೆಸಲು ಅನುಕೂಲವಾಗಲು ಈ ಭಾಗದ ಜನರು ಯಾರು ರಾಜ್ಯದಾಗ ಮಹತ್ವದ ಹುದ್ದೆಗಳನ್ನ, ನಮ್ಮಲ್ಲಿ ಅಧಿಕಾರಿಗಳು ಸಹಿತ ಮಹತ್ವದ ಹುದ್ದೆನೇ ಇರಂಗಿಲ್ಲ. ನಮ್ಗೆ ಸಮಾನವಾಗಿ ಹಕ್ಕು ಕೊಟ್ಟದಾಯ್ತಂದ್ರೆ ನಮ್ಮ ಭಾಗನಾಗ ನಾವು ಆಳಕ್ ಸಾಧ್ಯ ಅದ್ರಿ. ಈಗ ಬರೋರು KBJನಲ್ಲಿ MD ಬರ್ತಾರೆ, ಬೆಂಗಳೂರದವರೇ ಬರ್ತಾರೆ. ಈಗ ಇನ್ನ ಈಗ ಯಾವ್ಯಾವ ಇಲಾಖೆ ಹೇಳಿದ್ರಿ ಬೆಂಗಳೂರಿಂದ ಬರ್ತಾರೆ. ಆಲ್ಮಟ್ಟಿ ಅಂದ್ರೆ ಇದು ಒಂದು ಏನಾಗಿದೆ, ಬ್ರೆಡ್ ಅರ್ನಿಂಗ್ ಪಾಯಿಂಟ್ ಆಗಿದೆ. ಲ್ಯಾಂಡ್ ನಮ್ದು ಹೋಗ್ತದೆ, ನೀರು ಆಂಧ್ರಕ್ಕೆ ಹೋಗ್ತದೆ. 191 TMC ಆಂಧ್ರಕ್ಕೆ ನೀರು ಹೋಗ್ತದೆ. ಆ ಡ್ಯಾಮ್ ಪ್ರಾಜೆಕ್ಟ್ ನೀವು ಇಮಿಡಿಯೇಟ್ ಸ್ಟಿಪ್ಯುಲೇಟೆಡ್ ಟೈಮ್ ನಾಗ ಮಾಡಿದ್ರೆ 62 ವರ್ಷ ಆತು. ಇದೇ ಕಾವೇರಿ ಬಗ್ಗೆ ಮಾತಾಡ್ತಾರೆ. ನಮ್ಮದಂದ್ರೆ 40,000 ಹೆಕ್ಟರ್, ಅವ್ರದಂದ್ರೆ 10,000 ಹೆಕ್ಟರ್. ಅನುದಾನ ಅನುಪಾತ ಎಲ್ಲಿ ಅಂದ್ರೆ ಇಬ್ಬರಿಗೆ ಈಕ್ವಲ್ ಕೊಡ್ತಾರೆ. ಮತ್ತು ಉತ್ತರ ಕರ್ನಾಟಕ ಉದ್ಧಾರ ಹೆಂಗಾಗ್ಬೇಕು? ಕೃಷ್ಣಾ ಕಣಿವೆಯಲ್ಲಿ ಆಲ್ಮಟ್ಟಿ ಯೋಜನೆಗೆ ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸಿ ಜನರಿಗೆ ನೀರು ಒದಗಿಸಬೇಕು. ಯಾವುದೇ ಸರ್ಕಾರಗಳು ಉಚಿತ ಕಾರ್ಯಕ್ರಮಗಳು ಬಂದ್ ಮಾಡಿ ಆಲಮಟ್ಟಿ ಯೋಜನೆಗೆ ಹಣ ಮೀಸಲಿಡಿಸಿದಲ್ಲಿ ಕೃಷಿಕರಿಗೆ, ಉದ್ದಿಮೆದಾರರಿಗೆ, ನಾಗರಿಕರಿಗೆ ಉದ್ಯೋಗ ತನ್ನಿಂದ ತಾನೇ ಸೃಷ್ಟಿಯಾಗಿ ಸರ್ಕಾರದ ಮೇಲೆ ಅವಲಂಬನೆ ಕಡಿಮೆಯಾಗುವುದು. ಮತ್ತು 2002ರಲ್ಲಿ ಸಲ್ಲಿಸಿದ ವರದಿಯಲ್ಲಿ ಅನೇಕ ಕೆಲಸ ಕಾರ್ಯಗಳು ಆಗದೆ ಇನ್ನೂ ವಿಳಂಬ ಆಗುತ್ತಿವೆ. ಅದರ ಲಿಸ್ಟ್ ಇಲ್ಲಿದ್ರೆ ದಕ್ಷಿಣಕ್ಕೆ ಮತ್ತು ಉತ್ತರಕ್ಕೆ ಏನೈತೆ, ಒಂದು ಕನಿಷ್ಠ ಒಂದು 30 ವ್ಯತ್ಯಾಸಗಳು. ಇದನ್ನ ನಾನು ಓದಿ ಹೇಳು ಅಥವಾ ನಾನು ನಿಮ್ಮ ರೈಟಿಂಗ್ ಹಾಕೊಂಡ್ರಿ? ಅಲ್ಲ ಅಲ್ಲ, ನಾವು ಓದಿ ಹೇಳ್ತೀನಿ ಕೇಳ್ರಿ. ಒಂದು ನಿಮಿಷ ಟೈಮ್ ತಗೊಂಡ್ಬಿಡ್ರಿ ಸರ್. ಈ ಸಭೆ ನಡೆಯುವುದೇ ನಮ್ಮ ಸಂಬಂಧ. ನಮ್ಮ
ಬೇರೆಯವರು ಜನರು ಇದ್ದಾರೆ, ಬೇರೆಯವರು ಜನರು ಇದ್ದಾರೆ.
ಏ, ಅಲ್ಲ ಅಲ್ಲ ಅಲ್ರಿ, ಅಲ್ಲ, ಓದಿ ಹೇಳ್ತೀನಿ.
ಅಲ್ಲ, ಅದನ್ನ ದಯವಿಟ್ಟು ಕೊಡ್ರಿ.
ಇದು ಇಲ್ಲಿ ಕೇಳ್ರಿ, ರಿಟರ್ನ್ ಕೊಡೋದು ಅವ್ರಿಗೆ ಅಷ್ಟು ಗೊತ್ತಾಗ್ತದ, ನಾವು ಜನರಿಗೆ ಗೊತ್ತಾಗ್ಬೇಕಾದ್ರೆ ಓದಿ ಹೇಳ್ಬಿಡ್ತೀನಿ.
ಸರ್, ಈಗ ಇನ್ನೂ ಬಾಜಾರ ಮಾತಾಡೋರು ದಯವಿಟ್ಟು ಕೊಡ್ರಿ.
ಸರ್, ನಾವು ಮಾತಾಡಕ್ ಕರ್ಸಿರೋ ಅಥವಾ ನಾ ಮುಂದೆ ಮಾತಾಡೋರು ನಾವು ಹೋಗೇ ಬಿಡೋಣ್ರಿ.
ಸಮರೈಸ್ ಮಾಡ್ರಿ ಸರ್, ಎಲ್ಲ ಓದಾಕ
ನೋಡ್ರಿ, ನಾನು ಅಗದಿ ಕಡಿಮೆ ಹೌದು, ನನ್ನ ನಾಲ್ಕೈದು ಪೇಜ್ ಅದ, ಆದ್ರೆ ನಿಮ್ಗೆ ಒಂದೇ ಪೇಜ್ ಹೇಳಕ್ತೇನೆ.
ದಯವಿಟ್ಟು ತಾವು ರೈಟಿಂಗ್ ಒಳಗೆ ಕೊಡಿ, ಬೇರೆಯವರು ಇರ್ತಾರೆ.
ನೋಡ್ರಿ, ದಕ್ಷಿಣ ಕರ್ನಾಟಕದ ಆರೋಗ್ಯ ಉಪಕೇಂದ್ರದವು 5288. ಉತ್ತರ ಕರ್ನಾಟಕದಾಗ 35 ನೂರದವು.
ಸರ್, ಅಂಕಿ ಸಂಖ್ಯೆ ನಮ್ಮಲ್ಲಿ ಅದಾವ ಸರ್.
ಪ್ರಾಥಮಿಕ ಹಾ ಅದಾವು.
ಉತ್ತರ ಕರ್ನಾಟಕ
ಅದನ್ನ ಡಿಸ್ಪ್ಲೇ ಮಾಡ್ಬೇಕಾಗಿತ್ತು ಸರ್.
ಸರ್,
ಆನಂತರ ತಾವು ಇದೇನು ಕೊಟ್ಟಿರಲ್ಲ ಸರ್?
ತಗೊಳ್ತಾ ಇದ್ದೇವೆ.
ಸರ್ ನಿಂದ್ರಿ, ಕೇಳಿದ್ರಿ ಕೇಳ್ರಿ. ಈ ವರದಿ ಒಳಗೆ ನೀವೇನ್ ಅಂಕಿ ಕಾಣಿಸಿರಲ್ಲ, ಇವ್ ಯಾವ ಅಂಕಿನೂ ಕಣ್ಣಿಗೆ ಕಾಣಂಗಿಲ್ಲ.
ಸರ್, ಒಂದ್ ಸೆಕೆಂಡ್.
ಪ್ರಗತಿ ರಿಪೋರ್ಟ್ ನಾವ್ ಏನ್ ನೋಡ್ಬೇಕು? ಇಲ್ಲಿ ನೋಡ್ರಿ, ಇಂಥ ದೊಡ್ಡ ಫಾಂಟ್ ನಾಗ ಕೊಟ್ಟಾಗ ಗೊತ್ತಾಗ್ತದ.
ಸರ್, ಒಂದ್ ಸೆಕೆಂಡ್.
ರೈಟಿಂಗ್ ಒಳಗೆ ಕೊಡಿ ಸರ್, ತಗೊಳ್ತಾರೆ.
ಈಗ ನಾವು ಇಂಡೆಕ್ಸ್ ಮಾಡಕತ್ತೀವಿ, ಮಾಡಿ ಮತ್ತೆ ಬರ್ತದೆ ನಿಮ್ಮಲ್ಲಿ. ನಾವು ಬಂದಾಗ ಬೇಕಾದ್ರೆ ಮತ್ತೆ ನಾವು ಚರ್ಚೆ ಮಾಡೋಣ ಅಂತ.
ಅಲ್ರಿ ಸರ್, ಈಗ ಬಂದೇವ್ ನಮಗೆ ನಿಮ್ಗೆ ಅನುಕೂಲ ಆಗ್ತದೆ ಮಾಡ್ಕೋರಿ, ಅಳವಡಿಸ್ಕೋರಿ.
ಅಂಕಿ ಸಂಖ್ಯೆ.
ನಾವು ಹೇಳೋದ್ರಲ್ಲಿ ನಿಮಗೆ ಮನಸ್ಸಿನ ನೋವು ಆಗ್ತಿದ್ರೆ ನೀವು ಹೇಳ್ಬೇಡನ್ರಿ.
ನಿಮಿಷ, ನೀವು ನಮ್ಮ ಬಿಜಾಪುರ ಲಾಸ್ಟ್ ಐತೆ ಡೆವಲಪ್ಮೆಂಟ್ದಾಗ. ಇಲ್ಲಿ ಬಂದದ್ದು ಲಾಸ್ಟ್ ಬಂದಿರಿ. ಒಂದ್ 2 ನಿಮಿಷ ಕೇಳಿದ್ರೆ ಕೇಳ್ರಿ, ಅವ್ರು ಏನ್ ಹೇಳ್ತಾರ ಅನ್ನೋದು.
ಸರ್,
ಯಾಕಂದ್ರೆ ಬರುದ
ಅಲ್ರಿ ಸರ್, ನಾವ್ ಹೇಳಕ್.
ನಿಮ್ಗೆ ತೊಂದರೆ ಏನಾದ್ರು ಕೇಳೋದಕ್ಕೆ ಏನ್ ತೊಂದರೆ ಅದ ಹೇಳ ನನಗೆ. ಸಭೆ ನಡೆಯುವುದು ನಮ್ಮ ಸಂಬಂಧ ಅಥವಾ ಏನು ಸುಮ್ಮ ವರದಿ ವರದಿ ರಿಪೋರ್ಟ್ ಮಾಡ್ಕೊಂಡು ಹೋಗಕ್ ಬಂದಿದ್ರಿ?
ಯಾವ್ದು ಇಲ್ಲ ಸರ್.
ದಯಮಾಡಿ ನಾವು ಹೇಳುವುದನ್ನು ತಾವು ಕೇಳಲೇಬೇಕು, ಒತ್ತಾಯಪೂರ್ವಕವಾಗಿ ಹೇಳ್ತೇವೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ ದಕ್ಷಿಣ ಕರ್ನಾಟಕದಾಗ 1483 ಅದಾವು, ಉತ್ತರ ಕರ್ನಾಟಕದಾಗ 873 ಅದಾವು. ಸಮುದಾಯ ಕೇಂದ್ರ ದಕ್ಷಿಣ ಕರ್ನಾಟಕದಾಗ 185, ಉತ್ತರ ಕರ್ನಾಟಕದಾಗ 165. ಆಹಾರ ಮತ್ತು ನಾಗರಿಕ ಪೂರೈಕೆ ಗೋಡೌನ್ಗಳು ದಕ್ಷಿಣ ಕರ್ನಾಟಕದ 115, ಉತ್ತರ ಕರ್ನಾಟಕದಾಗ 83 ಅದಾವು. ವಿವಿಧ ಬ್ಯಾಂಕ್ಗಳು ದಕ್ಷಿಣಕ್ಕೆ 5707, ಉತ್ತರ ಕರ್ನಾಟಕಕ್ಕೆ 2865. ಪ್ರಾಥಮಿಕ ಶಾಲೆಗಳು ದಕ್ಷಿಣ ಕರ್ನಾಟಕ 34,575, ಉತ್ತರ ಕರ್ನಾಟಕಕ್ಕೆ 24,000, ವ್ಯತ್ಯಾಸ 9,500. ಪ್ರೌಢಶಾಲೆಗಳು ದಕ್ಷಿಣ ಕರ್ನಾಟಕ 8096, 8296, ಉತ್ತರ ಕರ್ನಾಟಕ 5556. ಸರ್ಕಾರಿ ಪದವಿ ಶಾಲೆ ದಕ್ಷಿಣ ಕರ್ನಾಟಕ 750, ಉತ್ತರ ಕರ್ನಾಟಕ 457. ಹಿಂಗ ಇದು ಲಿಸ್ಟ್ ಅದ, ಒಂದು 30 ಲಿಸ್ಟ್. ಇನ್ನು ಮುಂದೆ ತಾವು ಅದನ್ನ ರೈಟಿಂಗ್ ಇದ್ದದನ್ನ ಪರಿಗಣಿಸ್ರಿ. ಇವೆಲ್ಲ ಯಾಕೆ ತಾರತಮ್ಯ ಆಗ್ಲಾಗ್ತದ? ನಮ್ಮ ಆಳೋರು ಹೆಚ್ಚಿನ ಭಾಗ ದಕ್ಷಿಣ ಕರ್ನಾಟಕದವ್ರು. ಇಲ್ಲ, ಇವೆಲ್ಲ ಓದ್ಬೇಕಾಗ್ತದೆ, ಓದಿನೀಗ ಏನ್ರಿ. ದಕ್ಷಿಣ ಕರ್ನಾಟಕಕ್ಕೆ ನಮಗ ಮಾನಸಿಕವಾಗಿ ವ್ಯತ್ಯಾಸ ಅದ. ನಮ್ಮನ್ನ ಅಸ್ಪೃಶ್ಯರಗತೆ ನೋಡ್ತಾರ ಬೆಂಗಳೂರು ಜನ ದಕ್ಷಿಣ ಕರ್ನಾಟಕಕ್ಕೆ ಹೋದ್ರ. ಈಗ ನೀವು ಹೇಳಿದ್ರಿ ಮಂಗಳೂರು, ಬೆಂಗಳೂರು, ತುಮಕೂರು 4 ಜಿಲ್ಲೆದಲ್ಲಿ ಆದಾಯ ಬರ್ತದೆ. ಅಲ್ಲಿ ನೀವು ಏನ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿರಿ ತಿಳ್ಕೊಂಡು ಅಲ್ಲಿ ನಿಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಬರ್ತದ, ಇನ್ಕಮ್ ಬರ್ತದ. ನೀವು ಪ್ರತ್ಯೇಕದ ಯಾಕೆ ನಾವು ಹಕ್ಕಿ ಕೂಗಾಡ್ತೇವೆ ಅಂತಂದ್ರೆ ನಮಗೆ ಈ ರಾಜ್ಯದೊಳಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಮೊದಲೇ ಮುಂಬೈ ಕರ್ನಾಟಕದಿಂದ ಪ್ರತ್ಯೇಕ ಆಗಿ ಬಂದವರು, ಒತ್ತಾಯಕ್ಕಾಗಿ ನಾವು ಬಂದವರು. ಭಾಷಾವಾರ ಪ್ರಾಂತ ರಚನೆ ಆಗುವ ಒಳಗ ಇವತ್ತು 2 ಕೋಟಿ ಜನಸಂಖ್ಯೆ ಇದ್ದಾಗ ಮಾಡಿದ್ದನ್ನ ಇವತ್ತು 7 ಕೋಟಿ ಆದ್ರೂ ನೀವು ಬೆಂಗಳೂರಿಗೆ ಬಾ ಅಂತಾರೆ. ಇದರ ಬಗ್ಗೆ ಈ ಭಾಗದ ಜನರು ಕೂಗೈತೆ ಅಂತ ತಾವು ಇದನ್ನು ರಿಪೋರ್ಟ್ ಮಾಡ್ಕೊಂಡ್ಬಿಟ್ರಿ ಸರ್. ಬಸ್.
ತಾವು ವಿಜಾಪುರದ್ದು ಹೇಳುವಂತಂದ್ರಿ ಸರ್, ಉತ್ತರ ಕರ್ನಾಟಕದ 73 ನದಿಗಳಿಂದ ನೀರಾವರಿ ಒದಗಿಸಲು ಪ್ರಾರಂಭವಾದ ಬಹುತೇಕ ನೀರಾವರಿ ಯೋಜನೆಗಳು 30-40 ವರ್ಷಗಳಿಂದ ಪೂರ್ಣಗೊಂಡಿಲ್ಲ. ಕರ್ನಾಟಕ ನೀರಾವರಿ ನಿಗಮವು ಅದೇ ಉದ್ದೇಶಕ್ಕೆ ಸ್ಥಾಪನೆಗೊಂಡರೂ ಹಣಕಾಸು ಮತ್ತು ಸೂಕ್ತ ಮೇಲ್ವಿಚಾರಣೆಯ ಕೊರತೆಯಿಂದ ಕುಂಟುತ್ತಾ ಸಾಗಿದೆ. ಅದರಂತೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸುಮಾರು 30% ಕೆಲಸವೂ ಇನ್ನೂ ಬಾಕಿ ಇದೆ. ಅದು ಆಮೆಗತಿಯಲ್ಲಿ ಸಾಗಿದೆ. ಭೂಮಿಯ ಸ್ವಾಧೀನ ಕಾರ್ಯವು ವಿಳಂಬಕ್ಕೆ ಒಂದು ಕಾರಣವಾದರೆ ಸಕಾಲಕ್ಕೆ ಸೂಕ್ತ ಹಣಕಾಸು ಲಭ್ಯವಾಗದಿರುವುದು ಆ ಪ್ರಮುಖ ಕಾರಣವೊಂದಾಗಿದೆ. ಮತ್ತೊಮ್ಮೆ ಈ ಯೋಜನೆಯನ್ನು ಸರ್ ತಾವು ಗಮನಿಸ್ಬೇಕು ಸರ್.
ಸರ್, ನೀವು ಅಂಕಿಅಂಶಗಳು ಸರ್.
ಅದನ್ನೇ ಹೇಳಾಕತ್ತೀನಿ ಸರ್, ಅಂಕಿಅಂಶನ.
ಅದು ನಮ್ಮ ಕಡೆ ಇದೆ ಸರ್, ನಮ್ಮ ಕಡೆ ಇದೆ, ನಾವು ನೋಡ್ತೇವೆ.
ಅಲ್ಲ ಸರ್, ದಯವಿಟ್ಟು ಅಂದ್ರೆ ನೀವು ನಮ್ಮ ಅಭಿಪ್ರಾಯ ಏನು ಕೇಳೋದಿಲ್ಲ, ನೀವು ಹೇಳಿದನಷ್ಟೇ ನಾವು ಕೇಳ್ಕೊಂಡು ಹೋಗ್ಬೇಕಂದಂಗ.
ತಮ್ಮ ಅಭಿಪ್ರಾಯನೂ ಕೇಳ್ತೇವೆ, ಅಂಕಿಅಂಶಗಳನ್ನು ತಗೊಳ್ತೇವೆ, ರೆಕಾರ್ಡಿಂಗ್ ತಗೊಂಡು ಪರಿಶೀಲಿಸ್ತೇವೆ ಸರ್. ಅದ್ರ ಪ್ರಕಾರ ಸೂಕ್ತ ನಿರ್ಣಯ Leave it, I'll handle it, leave it.
ಸಜೆಷನ್ಸ್ ಕೊಡಿ ಪ್ಲೀಸ್.
ಅಲ್ಲ ಸರ್, ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ ಗೊತ್ತಾಗೋದು?
ಸರ್, ನಿಮ್ಮಿಂದಾನೇ ಅಲ್ಲ ಸರ್, ಉತ್ತರ
ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್,
ಅಲ್ಲ, ಯಾಕೆ ಹಿಂಗ್ ಮಾಡಕತ್ತೀರ ಅಂತ?
ಕರ್ನಾಟಕ ಅಂದ್ರೆ ನಿಮ್ಮಿಂದಾನೇ ಅರ್ಥ ಆಗ್ಲತ್ತದ ನಮ್ಗೆ, ನೀವು ಯಾವ ರೀತಿ ನೋಡ್ಲತ್ತೀರಿ ಅಂತ ಹೇಳಿ.
ಅಲ್ಲ ಕೊಡಿ ಸರ್, ನೀವು ದಯವಿಟ್ಟು ಕೊಡಿ ಸರ್.
ದಯವಿಟ್ಟು ಏನ್ ಸರ್ ಇದು ಈ ತರ?
ಈಗ ಏನ್ ಹೇಳ್ಬೇಕು ಹೇಳಿ? ನಂಜುಂಡಪ್ಪ ವರದಿಯ ದೋಷಗಳನ್ನ ಹೇಳ್ಬಿಡ್ರಿ, ಅದ್ರೊಳಗಿನ ದೋಷಗಳನ್ನ ಹೇಳ್ಬಿಡ್ಲಿ ನಿಮಗ.
ಸರ್, ಈಗ ಮತ್ತೆ ಹೇಳ್ತೇನೆ, ತಾವು ಏನಿದೆ ಸರ್, ಹೇಳಿ ಹೇಳಿ ಸರ್,
ಏನ್ ಹೇಳ್ಬೇಕು ನೀವು ಸರ? ದಯವಿಟ್ಟು ಅದನ್ನೆಲ್ಲವನ್ನು ಸ್ವೀಕಾರ ಮಾಡ್ರಿ, ಕೇಳಿಸ್ಕೋರಿ.
ಹೇಳಿ ಸರ್,
ನಿಮಗೆ ಏನದ ಸರಿ ಅನ್ಸುತ್ತೋ ಅದನ್ನ ನೋಟ್ ಮಾಡ್ಕೊಡ್ರಿ, ಅದನ್ನ ವರದಿ ಕೊಡ್ರಿ.
ಹೇಳಿ ಸರ್, ಹೇಳಿ ಹೇಳಿ ಸರ್, ಹೇಳಿ
ನೀವು ಇದನ್ನೇ ಹೇಳ್ರಿ ಅಂತಂದ್ರೆ ಮತ್ತೆ ನಮ್ನೇ ಕರೆಸಿರಿ ಮತ್ತೆ.
ಹೇಳಿ ಸರ್, ತಾವು ಹೇಳಿ ಸರ್, ತಾವು ಏನೇನ್ ಹೇಳ್ತೀರಿ
ಈಗಾಗಲೇ ಗೌಡ್ರು ಹೇಳಿದಂಗ ಕ್ಷೇತ್ರವಾರು ವ್ಯತ್ಯಾಸಗಳನ್ನ ಹೇಳಿದ್ರಿ ಸರ್ ಅವ್ರು.
ಹೇಳಿ ಸರ್.
ಈಗ ತಾವು ಹೇಳಿದ್ರಿ, ಬಹಳಷ್ಟು ಪ್ರಶ್ನೆಗಳದ ನಮ್ಮಲ್ಲಿ. ಇವೆಲ್ಲ ಯಾಕ ಈಗ ಪ್ರಾಥಮಿಕ ಶಾಲೆಗಳು, ಆರೋಗ್ಯ ಕೇಂದ್ರಗಳು, ಬ್ಯಾಂಕ್ ಸೆಕ್ಟರ್ಗಳಲ್ಲಿ ವ್ಯತ್ಯಾಸ ಏನಾಗಿದ್ದನ್ನ ತಮ್ಮ ಗಮನಕ್ಕೆ ನಾವು ತಂದೀವಿ. ಇನ್ನು ನಂಜುಂಡಪ್ಪ ವರದಿಯ ದೋಷಗಳ ಬಗ್ಗೆನ ಹೇಳೋದಾದ್ರ ಸರ್, ಅನುಷ್ಠಾನದಲ್ಲಿರುವ ದೋಷಗಳನ್ನ 5 ವರ್ಷಗಳ ನಂತರ 2002ರಲ್ಲಿ ಮಾಡಿದ ಸಮಿತಿಯು 15,000 ಕೋಟಿ ರೂಪಾಯಿಗಳ ಅಂದಾಜುಗಳನ್ನು 2007-8ರಲ್ಲಿ ಒಪ್ಪಿ ಮಂಜೂರು ಮಾಡುವಾಗ ಅಷ್ಟೊಂದು ವಿಳಂಬದ ಅವಧಿಯಲ್ಲಿ ಬೆಲೆಗಳ ಏರಿಕೆ ಇರೋದನ್ನು ಹೆಚ್ಚುವರಿ ಮೊತ್ತವನ್ನು ವರ್ಷಕ್ಕೆ ಸುಮಾರು ಶೇಕಡ 10ರಂತೆ ಪರಿಗಣಿಸಿ ಶೇಕಡ 50ರಷ್ಟು ಹೆಚ್ಚುವರಿ ಮೊತ್ತವನ್ನು ಸಮಿತಿಯ ಅಂದಾಜಿಗೆ ಸೇರಿಸಬೇಕಿತ್ತು. ಆಗ ಸರ್ಕಾರದಿಂದ ನೀಡಬೇಕಾದ ಮೊತ್ತ 22,500 ಕೋಟಿಯಾಗುತ್ತಿತ್ತು. ಆದರೆ ಹಳೆಯ ಅಂದಾಜಿನಂತೆಯೇ ಮೊತ್ತವನ್ನು ಒದಗಿಸಲಾಗಿದೆ. ಸಮಿತಿಯು ಸೂಚಿಸಿದ ಅಂದಾಜುಗಳಿಗೆ ಸೂಕ್ತವಾದ ತಾರ್ಕಿಕ, ವಾಸ್ತವಿಕ ಮತ್ತು ಒಪ್ಪಬಹುದಾದ ಆಧಾರಗಳೇ ಇಲ್ಲದಿರುವಾಗ ಅಷ್ಟೊಂದು ಹೆಚ್ಚು ಮೊತ್ತವನ್ನು ನೀಡಿದರೂ ಕಣ್ಣಿಗೆ ಕಾಣುವಂತಹ ಬದಲಾವಣೆಗಳು ಆಗಬಹುದಿತ್ತು ಎಂದೇನೂ ಭರವಸೆ ಇರಲಿಲ್ಲ. ಈ ಎಲ್ಲ ಕಾರಣಗಳಿಗೆ ನಂಜುಂಡಪ್ಪ ಸಮಿತಿಯ ವರದಿಯು ಪ್ರಾದೇಶಿಕ ಅಸಮತೋಲನಕ್ಕೆ ರಾಮಬಾಣವಲ್ಲ ಅಂತ ಒಂದು ತಮಗೆ ಗೊತ್ತಿರ್ಬೇಕು ಸರ್, ಜಾಮದಾರ್ ಸರ್ ಒಂದು ಪುಸ್ತಕ ಐತಿ, ಡಾಕ್ಟರ್ SN Jamdar ಅವ್ರದ್ದು ತಾರತಮ್ಯ ಅನ್ನುವಂತ ಪುಸ್ತಕ ತಮ್ಮ ಕಡೆ ಐತಿ ಸರ್. ಓಕೆ, ಅದ್ರೊಳಗ ಬಹಳಷ್ಟು ಸ್ಪಷ್ಟವಾಗಿ ಹೇಳ್ಯಾರ ಮತ್ತು ಏನನ್ ಮಾಡ್ಬೋದು ಅನ್ನೋದನ್ನ ಅವ್ರು ಹೇಳ್ಯಾರ ಸರ್. ಇದ್ರೊಳಗ ಉತ್ತರ ಕರ್ನಾಟಕಕ್ಕ ಏನ್ ಮಾಡ್ಬೋದು ಅನ್ನೋದನ್ನು ಹೇಳ್ಯಾರ.
ಆಕ್ಚುಲಿ ಎಲ್ಲ ಮಾಹಿತಿ ತಗೊಂಡು.
ಅದಕ್ಕೆ ಬರೀ ನೀವು ಕೇಳೋದು, ನೀವು ಅಲ್ಲಿ ವರದಿ ಕೊಡೋದು, ಅನುಷ್ಠಾನ ಆಗಿಲ್ಲ ಅಂದ್ರ ಅದೇನು ಉಪಯೋಗ ಅಂತ ಹೇಳ್ರಿ ದಯವಿಟ್ಟು.
ಅವ್ರು ಅಷ್ಟೇ ಮಾಡಕ್ಕೆ ವರದಿ ರಿಪೋರ್ಟ್
ಅದಕ್ಕೆ ಅಲ್ಲ, ನಿಮ್ಗೆ ನಾವು ಅವನೇ ಹೇಳ್ತೀವಿ, ಅದನ್ನ ಅವ್ರನ್ನ ಕೇಳಬೇಕು.
ಭಾವನೆಗಳನ್ನ ಮುಟ್ಟಿಸ್ಬಿಡ್ರಿ
ನಾವೀಗ ಆಗಳ ಏನ್ ಮನವಿ ಮಾಡಿದ್ವಲ್ಲ ಸರ, ಅದನ್ನ ಸ್ವೀಕಾರ ಮಾಡ್ರಿ, ಅದನ್ನ ಮುಟ್ಟಿಸ್ರಿ, ಅದಕ್ಕೆ ಪ್ರತ್ಯುತ್ತರ ಏನು ಅನ್ನೋದನ್ನು ಕೂಡ ನಮಗೆ ಹೇಳ್ರಿ ದಯವಿಟ್ಟು. ಮತ್ತೆ ಯಾರ ಅಭಿಪ್ರಾಯ ಹೇಳ್ತಾರೆ ಎಲ್ಲವನ್ನು ದಯವಿಟ್ಟು ಸಮಾಧಾನದಿಂದ ಕೇಳಿ ಸರ್.
ಇರ್ತಾರೆ.
ಸರ್, ಈ ಬೆಳಗಾವಿ ವಿಭಾಗಕ್ಕೆ ಔದ್ಯಮಿಕ ವಿಕಾಸಕ್ಕಾಗಿ ಪ್ರತಿಯೊಂದು ತಾಲೂಕುಗಳಲ್ಲಿ ಔದ್ಯೋಗಿಕ ಕೇಂದ್ರಗಳನ್ನು ನಿರ್ಮಾಣ ಮಾಡಬೇಕು. ಇದ್ರ ಬಗ್ಗೆ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸ್ರಿ. ಇಲ್ಲಿ ನಮ್ಮಲ್ಲಿ ತೊಗರಿ ಬೆಳೀತದ, ಹತ್ತಿ ಬೆಳೀತದ, ಮೆಣಸಿನಕಾಯಿ ಬೆಳೀತಾವು. ಪ್ರತಿಯೊಂದು ತಾಲೂಕದೊಳಗೆ ಒಂದೊಂದು ಇಂಡಸ್ಟ್ರಿ ಆಯ್ತು ಅಂದ್ರೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ. ಮತ್ತೊಂದು ರಾಜ್ಯಕ್ಕೆ ಹೋಗಿ ಗುಳೆ ಹೋಗುವಂತ ಪದ್ಧತಿ ಅನ್ನೋದು ಈಗ ತಪ್ಪದ. ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಸನ್ಮಾನ್ಯ ಶ್ರೀ MB. Patil ಪುಣ್ಯದಿಂದ ಬಹುಭಾಗ ನೀರಾವರಿ ಆಗಿದೆ, 65ರಿಂದ 70% ನೀರಾವರಿ ಆಗಿದೆ. ಈಗ ಯಾರೂ ನಿಮಗೆ ಖಾಲಿ ಸಿಗ್ತಾ ಇಲ್ಲ. ಆ ಬೆಳೆದಂತ ಉತ್ಪನ್ನಗಳನ್ನ ಮಲ್ಟಿಪಲ್ ವ್ಯಾಲ್ಯೂ ಮಾಡ್ಬೇಕಂದ್ರೆ ಇಂಡಸ್ಟ್ರಿಗಳು ಇಲ್ಲೇ ಬೇಕು. ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಮಲ್ಟಿಪಲ್ ವ್ಯಾಲ್ಯೂ ಆಗ್ತವೆ. ಆ ಕಾರಣಕ್ಕಾಗಿ ಇಲ್ಲಿನೇ ಔದ್ಯಮಿಕ ವಿಕಾಸಕ್ಕಾಗಿ ಅವಕಾಶ ಮಾಡಿಕೊಡ್ರಿ. ಬೆಂಗಳೂರಿಗೆ ನೀವು ಯಾಕೆ 58 38% ಬರ್ತದಂತಾರೆ? ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೊಟ್ಟದ ಕಾರಣಕ್ಕಾಗಿ ಬರ್ತದೆ. ಅಲ್ಲಿ ಕೊಡುವಂತ ಸೌಲಭ್ಯಗಳು ಆಲ್ರೆಡಿ ಸ್ಯಾಚುರೇಟ್ ಆಗ್ಯಾವ. ನೀವು ಬೆಳಗಾವಿ ವಿಭಾಗದಾಗ ನೀವೇನಾದ್ರು ಇಂಡಸ್ಟ್ರಿ ಮಾಡಿದ್ರೆ ಹೆಚ್ಚಿನ ಸಬ್ಸಿಡಿ ಮತ್ತು ಟ್ಯಾಕ್ಸ್ ಎಕ್ಸಂಪ್ಟ್ ಮಾಡಿ, GST exempt ಮಾಡಿ ಇಲ್ಲಿ ಉದ್ಯೋಗಕ್ಕೆ ಅವಕಾಶ ಕೊಟ್ರೆ ಇಲ್ಲಿ ಔದ್ಯಮಿಕ ವಿಕಾಸ ಆಗ್ತದೆ, ಇಲ್ಲಿನೂ ರೆವೆನ್ಯೂ ಜನರೇಟ್ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ದಯಮಾಡಿ ಇದನ್ನ ನೋಟ್ ಮಾಡ್ಕೊರಿ ಸರ್. ಮಾಡಿಕೊಡ್ತದೆ. ಆ ವಿಷಯ ನಾನು ತಮ್ಮ ಗಮನಕ್ಕೆ ಈ ಸಭೆ ಮುಖಾಂತರ ಪ್ರಾದೇಶಿಕ ಅಸಮಾನತವನ್ನ ಕುರಿತು ಕೆಳಕಂಡ ವಿಷಯಗಳನ್ನು ತಮ್ಮ
ಹೇಳಿ ಸರ್.
ಸರ್, ಸ್ವಲ್ಪ ಕೂತ್ಕೊಳ್ತೀರಾ ತಾವು?
ಗಮನಕ್ಕೆ ಕುರಿತು ಈ ಮೂಲಕ ಸಲ್ಲಿಸುತ್ತಿರುವ ಮನವಿ ಏನೆಂದರೆ, ಉತ್ತರ ಕರ್ನಾಟಕವು ದಕ್ಷಿಣ ರಾಜ್ಯಕ್ಕಿಂತ 40 ವರ್ಷ ಹಿಂದುಳಿದಿದೆ.
ಡಿಸ್ಟರ್ಬೆನ್ಸ್. ಕೂತ್ಕೊಂಡ್ಬಿಡಿ ಸರ್.
ಕಾರಣ ಭಾಷಾವಾರು ಕರ್ನಾಟಕ ಏಕೀಕರಣದಿಂದ ಇವತ್ತು ಉತ್ತರ ಕರ್ನಾಟಕ ಜನರಿಗೆ ಹಿನ್ನಡೆಯಾಗಿದ್ದು, ಇಲ್ಲಿನ ಜನ ನಿರುದ್ಯೋಗ, ಬಡತನ, ಶೈಕ್ಷಣಿಕ, ನೀರಾವರಿ, ರಾಜಕೀಯವಾಗಿ ಹಿಂದುಳಿದಿದೆ.
ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ಕಾರಣ ಉತ್ತರ ಕರ್ನಾಟಕದ ಬಹುಪಾಲ ರಾಜಕೀಯ ನಾಯಕರ ಸ್ವಾರ್ಥಕ್ಕಾಗಿ ಅಥವಾ ಹಿಂದುಳಿದಕ್ಕಾಗಿ ಯಾವ ರಾಜಕಾರಣಿ ಉತ್ತರ ಕರ್ನಾಟಕ ಧ್ವನಿಯಾಗಿ ಹೊರಹೊಮ್ಮಲಿಲ್ಲ. ಆದರೆ ಅಸಮಾನತೆ ಅಧ್ಯಯನಕ್ಕಾಗಿ 2001 26 ಮಾರ್ಚ್ ರಂದು ಡಾಕ್ಟರ್ BM Nanjundappa ಸಮಿತಿ ರಚಿಸಿದರು. ಆದರೆ ಅವರ ವರದಿಯಂತೆ ನಿರ್ದಿಷ್ಟ ಅವಧಿಯಲ್ಲಿ ಯಾವುದೋ ಕೆಲಸಗಳು ಆಗಲಿಲ್ಲ. ಅವ್ರೇನ್ ನಿರ್ದಿಷ್ಟ ಅವಧಿ ಕೊಟ್ಟರು, ಆ ಟಾರ್ಗೆಟ್ ರೀಚ್ ಆಗ್ಲಿಲ್ಲ. 175 ತಾಲೂಕುಗಳಲ್ಲಿ 114 ತಾಲೂಕುಗಳು ಅತಿ ಹಿಂದುಳಿದವು ಎಂದು ಘೋಷಿಸಿದರು. ಆ 114 ತಾಲೂಕುಗಳಿಗೆ ಘೋಷಿಸಿದ ಮೇಲೆ 2023ರವರೆಗೂ ಆ ತಾಲೂಕು ಇನ್ನೂ ಅಭಿವೃದ್ಧಿ ಆಗಿಲ್ಲ ಅನ್ನುವಂಥದ್ದು ತಾವು ಈ ಅಂಕಿ ಸಂಖ್ಯೆಗಳ ಮುಖಾಂತರ ನಮ್ಗೆ ತಿಳಿಪಡಿಸ್ತಾ ಇದ್ದಾರೆ. ಸಾಧನೆ ಶೂನ್ಯವಾಗಿ ಪುನಃ ಸಲ್ಲಿಸಿದ ವರದಿ ಸೂಚ್ಯಂಕ ಹಳೆಯದಾಗಿದ್ದು, ಈಗ ಮತ್ತೆ 65 ತಾಲೂಕುಗಳು ಹೆಚ್ಚಾಗಿದ್ದು ಅಭಿವೃದ್ಧಿಗಾಗಿ ಚಿಂತಿಸಬೇಕಾಗಿದೆ. ಮೊದಲನೇದು, ಜನಸಂಖ್ಯೆ ಆಧಾರದ ಮೇಲೆ ಉತ್ತರ ಕರ್ನಾಟಕ ರಾಜ್ಯ ಜನರಿಗೆ ಅನುಕೂಲ ಆಗ್ಬೇಕಂದ್ರೆ ನಾವು ಮುಖ್ಯಮಂತ್ರಿಗಳಿಗೆ ನಿಮ್ಮ ಮುಖಾಂತರ ಕೊಡ್ಲಾಕ್ತೀವಿ.
ಸರ್,
ಈ ರಾಜ್ಯ ಉತ್ತರ ಕರ್ನಾಟಕ ರಾಜ್ಯ ಪ್ರತ್ಯೇಕವಾಗಬೇಕಿತ್ತು. ಯಾಕಂದ್ರೆ ಜನಸಂಖ್ಯೆ ಆಧಾರದ ಮ್ಯಾಗ ಅವಾಗ 2 ಕೋಟಿ ಜನ ಇದ್ದು ವೇಳೆನಾಗ ನಾವು ಏಕೀಕರಣ ಆದ್ಮ್ಯಾಗ ಇವತ್ತು 7 ಕೋಟಿ ಆದ್ರೂ ನಾವು ಬೆಂಗಳೂರಿಗೆ ಬಂತ.
ಬೆಂಗಳೂರಿಗೆ ಯಾಕೆ ಹೋಗ್ಬೇಕ್ರಿ ನಾವು? ಬೆಂಗಳೂರಿನಾಗ ನಮಗೆ ಸುವರ್ಣ ಸೌಧತೆ ಬೆಳಗಾವಿನಾಗ ಕಟ್ಟಿರ್ಬೇಕು, ಆಡಳಿತ ವಿಕೇಂದ್ರೀಕರಣ ಆಗ್ತಾ ಇಲ್ಲ. ಎಲ್ಲಾ ಕಡತ ಕಚೇರಿಗಳು ಬೆಂಗಳೂರಿಗೆ ಬರ್ಬೇಕಂತೀರಿ. ಮತ್ತೆ ಇಲ್ಲಿ ಭಾಗದ ಜನ ಒಂದು ದಿವಸಕ್ಕ ಕನಿಷ್ಠ ಅಂದ್ರೆ 50,000 ಜನ ಬೆಂಗಳೂರಿಗೆ ಹೋಗ್ತಾರೆ. 50,000 ಜನರದು ಪ್ರತಿಯೊಬ್ಬ 5,000 ರೂಪಾಯಿ ಖರ್ಚು ಮಾಡಿದ್ರೆ ಪ್ರತಿದಿನ 60 ಕೋಟಿ ರೂಪಾಯಿ ಬೆಂಗಳೂರಿಗೆ ನಮ್ಮಿಂದ ಆದಾಯ ಹೋಗ್ತದೆ. ನೀವು ಇನ್ನೇ ಈಗ 68%, ಸಾರಿ 38% ಬೆಂಗಳೂರಿಂದ ಆದಾಯ ಬರ್ತದೆ ಅಂತ ಹೇಳಿದ್ರಿ. ನಾವು ಹೋದಾಗ ಬೆಂಗಳೂರಿಗೆ ಆದಾಯ ಬರ್ತದೆ, ಉತ್ತರ ಕರ್ನಾಟಕದವ್ರು ಯಾರು ಹೋಗ್ಲಿ ಅನ್ನೋದು ಬರಂಗಿಲ್ಲ. ಔದ್ಯಮೀಕರಣ ವಿಕಾಸ ಆಗ್ತದೆ ಬೆಂಗಳೂರಿನಾಗ. ನೀವು ಬೆಳಗಾವಿ ಭಾಗನಿಗೆ ಯಾಕೆ ಮಾಡಂಗಿಲ್ಲ? ಈಗ ತೆಲಂಗಾಣ ಪ್ರತ್ಯೇಕ ರಾಜ್ಯ ಮಾಡಿದ್ಮ್ಯಾಗ ತೆಲಂಗಾಣಕ್ಕೆ ಕೇಂದ್ರ ಸರ್ಕಾರದವ್ರು ಪ್ರತ್ಯೇಕ ಅನುದಾನ ಕೊಟ್ಟು ಪ್ಯಾಕೇಜ್ ಕೊಟ್ರು 20 ವರ್ಷ. ನಮ್ಮ ರಾಜ್ಯದವ್ರು ಯಾಕೆ ಕೊಡ್ತಾ ಇಲ್ಲ? ಬರೀ ವರದಿ ಆಯ್ತು, ವರದಿ ಮ್ಯಾಗ ರಿಪೋರ್ಟ್ಗಳನ್ನ ಸಬ್ಮಿಟ್ ಮಾಡಿದ್ರೆ 50 ವರ್ಷ ಹೋದ್ರ ಸತಿಗೆ ಈ ವರದಿ ಅನುಷ್ಠಾನಗೊಳಿಸಕ್ ಆಗೋದಿಲ್ಲ. ಉತ್ತರ ಕರ್ನಾಟಕ ಜನ ತಮ್ಮನ್ನು ತಾವೇ ಆಡಳಿತ ನಡೆಸಲು ಅನುಕೂಲವಾಗಲು ಈ ಭಾಗದ ಜನರು ಯಾರು ರಾಜ್ಯದಾಗ ಮಹತ್ವದ ಹುದ್ದೆಗಳನ್ನ ನಮ್ಮಲ್ಲಿ ಅಧಿಕಾರಿಗಳು ಸತ್ಯಕ್ಕೆ ಮಹತ್ವದ ಹುದ್ದೆನೇ ಇರಂಗಿಲ್ಲ. ನಮ್ಗೆ ಸಮಾನವಾಗಿ ಹಕ್ಕು ಕೊಟ್ಟದಾಯ್ತಂದ್ರೆ ನಮ್ಮ ಭಾಗನಾಗ ನಾವು ಆಳಕ್ ಸಾಧ್ಯ ಅದ್ರಿ. ಈಗ ಬರೋರು KBJನಲ್ಲಿ MD ಬರ್ತಾರೆ, ಬೆಂಗಳೂರದವ್ರೆ ಬರ್ತಾರೆ. ಈಗ ಇನ್ನ ಈಗ ಯಾವ್ಯಾವ ಇಲಾಖೆ ಹೇಳಿದ್ರಿ ಬೆಂಗಳೂರಿಂದ ಬರ್ತಾರೆ. ಆಲ್ಮಟ್ಟಿ ಅಂದ್ರೆ ಇದು ಒಂದು ಏನಾಗಿದೆ, ಬ್ರೆಡ್ ಅರ್ನಿಂಗ್ ಪಾಯಿಂಟ್ ಆಗಿದೆ. ಲ್ಯಾಂಡ್ ನಮ್ದು ಹೋಗ್ತದೆ, ನೀರು ಆಂಧ್ರಕ್ಕೆ ಹೋಗ್ತದೆ. 191 TMC ಆಂಧ್ರಕ್ಕೆ ನೀರು ಹೋಗ್ತದೆ. ಆ ಡ್ಯಾಮ್ ಪ್ರಾಜೆಕ್ಟ್ ನೀವು ಇಮಿಡಿಯೇಟ್ ಸ್ಟಿಪ್ಯುಲೇಟೆಡ್ ಟೈಮ್ ನಾಗ ಮಾಡಿದ್ರೆ 62 ವರ್ಷ ಆತು. ಇದೇ ಕಾವೇರಿ ಬಗ್ಗೆ ಮಾತಾಡ್ತಾರೆ. ನಮ್ಮದಂದ್ರೆ 40,000 ಹೆಕ್ಟರ್, ಅವ್ರದಂದ್ರೆ 10,000 ಹೆಕ್ಟರ್. ಅನುದಾನ ಅನುಪಾತ ಎಲ್ಲಿ ಅಂದ್ರೆ ಇಬ್ಬರಿಗೆ ಈಕ್ವಲ್ ಕೊಡ್ತಾರೆ. ಮತ್ತು ಉತ್ತರ ಕರ್ನಾಟಕ ಉದ್ಧಾರ ಹೆಂಗಾಗ್ಬೇಕು? ಕೃಷ್ಣಾ ಕಣಿವೆಯಲ್ಲಿ ಆಲ್ಮಟ್ಟಿ ಯೋಜನೆಗೆ ನಿಗದಿತ ಅವಧಿಯಲ್ಲಿ ಪೂರ್ಣಗೊಳಿಸಿ ಜನರಿಗೆ ನೀರು ಒದಗಿಸಬೇಕು. ಯಾವುದೇ ಸರ್ಕಾರಗಳು ಉಚಿತ ಕಾರ್ಯಕ್ರಮಗಳು ಬಂದ್ ಮಾಡಿ ಆಲಮಟ್ಟಿ ಯೋಜನೆಗೆ ಹಣ ಮೀಸಲಿಡಿಸಿದಲ್ಲಿ ಕೃಷಿಕರಿಗೆ, ಉದ್ದಿಮೆದಾರರಿಗೆ, ನಾಗರಿಕರಿಗೆ ಉದ್ಯೋಗ ತನ್ನಿಂದ ತಾನೇ ಸೃಷ್ಟಿಯಾಗಿ ಸರ್ಕಾರದ ಮೇಲೆ ಅವಲಂಬನೆ ಕಡಿಮೆಯಾಗುವುದು. ಮತ್ತು 2002ರಲ್ಲಿ ಸಲ್ಲಿಸಿದ ವರದಿಯಲ್ಲಿ ಅನೇಕ ಕೆಲಸ ಕಾರ್ಯಗಳು ಆಗದೆ ಇನ್ನೂ ವಿಳಂಬ ಆಗುತ್ತಿವೆ. ಅದರ ಲಿಸ್ಟ್ ಇಲ್ಲಿದ್ರೆ ದಕ್ಷಿಣಕ್ಕೆ ಮತ್ತು ಉತ್ತರಕ್ಕೆ ಏನೈತೆ, ಒಂದು ಕನಿಷ್ಠ ಒಂದು 30 ವ್ಯತ್ಯಾಸಗಳದಾವು. ಇದನ್ನ ನಾನು ಓದಿ ಹೇಳು ಅಥವಾ ನಾನು ನಿಮ್ಮ ರೈಟಿಂಗ್ ಹಾಕೊಂಡ್ರಿ? ಅಲ್ಲ ಅಲ್ಲ, ನಾವು ಓದಿ ಹೇಳ್ತೀನಿ ಕೇಳ್ರಿ. ಒಂದು ನಿಮಿಷ ಟೈಮ್ ತಗೊಂಡ್ಬಿಡ್ರಿ ಸರ್. ಈ ಸಭೆ ನಡೆಯುವುದೇ ನಮ್ಮ ಸಂಬಂಧ. ನಮ್ಮ
ಇನ್ನೂ ಮಾತಾಡೋ ಬಾಳ ಜನ ಅದಾರ.
ಬೇರೆಯವರು ಜನರು ಇದ್ದಾರೆ, ಬೇರೆಯವರು ಜನರು ಇದ್ದಾರೆ.
ದಯವಿಟ್ಟು ನಾವು ಭಾಳ ಜನ ಮಾತಾಡೋರು.
ಅಲ್ಲ ಅಲ್ಲ ಅಲ್ರಿ, ಅಲ್ಲ, ಓದಿ ಹೇಳ್ತೀನಿ.
ಅಲ್ಲ, ಅದನ್ನ ದಯವಿಟ್ಟು ಕೊಡ್ರಿ
ಇದು ಇಲ್ಲಿ ಕೇಳ್ರಿ, ರಿಟರ್ನ್ ಕೊಡೋದು ಅವ್ರಿಗೆ ಅಷ್ಟು ಗೊತ್ತಾಗ್ತದ, ನಮ್ಮ ಜನರಿಗೆ ಗೊತ್ತಾಗ್ಬೇಕಾದ್ರೆ ಓದಿ ಹೇಳ್ಬಿಡ್ತೀನಿ
ಸರ್. ಈಗ ಇನ್ನೂ ಭಾಳ ಜನ ಮಾತಾಡೋರು, ದಯವಿಟ್ಟು ಕೊಡ್ರಿ.
ಸರ್. ನಾ ಮಾತಾಡಕ್ ಕರ್ಸಿರೋ ಅಥವಾ ನಾ ಮುಂದೆ ಮಾತಾಡೋರು ನಾವು ಹೋಗೇ ಬಿಡೋಣ್ರಿ ಸರ್.
ನಾವು ಸಮರೈಸ್ ಮಾಡ್ರಿ ಸರ್. ಎಲ್ಲ ಓದಾಕ ನೀವು ಕೊಡೋದ್ರೆಲ್ಲ ಓದಾಕ.
ನೋಡ್ರಿ, ನಾನು ಅಗದಿ ಕಡಿಮೆ ಹೌದು, ನನ್ನ 4-5 ಪೇಜ್ ಅದ, ಆದ್ರೆ ನಿಮ್ಗೆ ಒಂದೇ ಪೇಜ್ ಹೇಳಕ್ತೇನೆ
ಇನ್ನೂ ಭಾಳ ಜನ ಅದಾರ, ಇನ್ನೂ ಭಾಳ ಜನ ಮಾತಾಡೋರು.
ದಯವಿಟ್ಟು ತಾವು ರೈಟಿಂಗ್ ಒಳಗೆ ಕೊಡಿ, ಬೇರೆಯವರು ಇರ್ತಾರೆ.
ನೋಡ್ರಿ. ದಕ್ಷಿಣ ಕರ್ನಾಟಕದ ಆರೋಗ್ಯ ಉಪಕೇಂದ್ರದವು 5288, ಉತ್ತರ ಕರ್ನಾಟಕದಾಗ 35 ನೂರದವು.
ಸರ್, ಅಂಕಿ ಸಂಖ್ಯೆ ಸರ್, ಅಂಕಿ ಸಂಖ್ಯೆ ನಮ್ಮಲ್ಲಿ ಅದಾವ ಸರ್.
ಪ್ರಾಥಮಿಕ ಅದಾವು ಸರ್.
ಸರ್, ಉತ್ತರ ಕರ್ನಾಟಕದ ನಾವು
ಅಂಕಿ ಸಂಖ್ಯೆ ನಮ್ಮಲ್ಲಿ ಅದಾವ
ಅದನ್ನ ಡಿಸ್ಪ್ಲೇ ಮಾಡ್ಬೇಕಾಗಿತ್ತು ಸರ್.
ತಗೊಳ್ತಾ ಇಲ್ಲ ಸರ್.
ಸರ್.
ಉತ್ತರ
ಆ ನಂತರ ತಾವು
ಅದಾವ
ಕರ್ನಾಟಕ.
ತಗೊಳ್ತಾ ಇಲ್ಲ ಸರ್, ಬಿಜಾಪುರ ಜಿಲ್ಲೆಯಿಂದ ಅಷ್ಟೇ ತಗೊಳ್ತಾ ಇದ್ದೇವೆ ಸರ್, ದಯವಿಟ್ಟು.
ಇದೇನು ಕೊಟ್ಟಿರಲ್ಲ ಸರ್? ಸರ್ ನಿಂದ್ರಿ, ಕೇಳಿರಿ ಕೇಳ್ರಿ. ಈ ವರದಿ ಒಳಗೆ ನೀವೇನ್ ಅಂಕಿ ಕಾಣಿಸಿರಲ್ಲ, ಇವ್ ಯಾವ ಅಂಕಿನೂ ಕಣ್ಣಿಗೆ ಕಾಣಂಗಿಲ್ಲ.
ಸರ್ ಒಂದ್ ಸೆಕೆಂಡ್
ಪ್ರಗತಿ ರಿಪೋರ್ಟ್ ನಾವ್ ಏನ್ ನೋಡ್ಬೇಕು? ಇಲ್ಲಿ ನೋಡ್ರಿ, ಇಂಥ ದೊಡ್ಡ ಫಾಂಟ್ ನಾಗ ಕೊಟ್ಟಾಗ ಗೊತ್ತಾಗ್ತದ.
sir,
ಸರ್, ನೀವು ರೈಟಿಂಗ್ ಒಳಗೆ ಕೊಡಿ ಸರ್, ತಗೊಳ್ತೇವೆ.
sir ಒಂದ್ ಸೆಕೆಂಡ್ ಸರ್, ಸರ್ ಒಂದ್ ಸೆಕೆಂಡ್. ಈಗ ನಾವು ಇಂಡೆಕ್ಸ್ ಮಾಡಕತ್ತೀವಿ, ಮಾಡಿ ಮತ್ತೆ ಬರ್ತೇವೆ ನಿಮ್ಮಲ್ಲಿ. ನಾವು ಬಂದಾಗ ಬೇಕಾದ್ರೆ ಮತ್ತೆ ನಾವು ಚರ್ಚೆ ಮಾಡೋಣ ಅಂತ.
ಅಲ್ರಿ ಸರ್, ಈಗ ಬಂದೇವ್ ನಮಗೆ ನಿಮ್ಗೆ ಅನುಕೂಲ ಆಗ್ತದೆ ಮಾಡ್ಕೋರಿ, ಅಳವಡಿಸ್ಕೋರಿ.
ಈಗ ಸರ್, ಈಗ ನಾವು ಅಂಕಿ ಸಂಖ್ಯೆ
ನಾವು ಹೇಳೋದ್ರಲ್ಲಿ ನಿಮಗ್ ಮನಸ್ಸಿನ ನೋವಾಗ್ತಿದ್ರ ನೀವು ಹೇಳ್ಬೇಡನ್ರಿ.
ಸಾಹೇಬ್ರ, ಒಂದ್ ನಿಮಿಷ. ನೀವು ನಮ್ ಬಿಜಾಪುರ ಲಾಸ್ಟ್ ಐತೆ ಡೆವಲಪ್ಮೆಂಟ್ದಾಗ, ಇಲ್ಲಿ ಬಂದದ್ದು ಲಾಸ್ಟ್ ಬಂದಿರಿ. ಒಂದ್ 2 ನಿಮಿಷ ಕೇಳಿದ್ರೆ ಕೇಳ್ರಿ ಅವ್ರು ಏನ್ ಹೇಳ್ತಾರ ಅನ್ನೋದು.
ಸರ್, ಅಂಕಿ ಸಂಖ್ಯೆ ನಮ್ಮಲ್ಲೆಲ್ಲ
ಯಾಕ ಬರುದ 5 ವರ್ಷಕ್ಕೆ ಬರ್ತೈತಿ.
ಅಲ್ರಿ ಸರ, ನಾವ್ ಹೇಳಕಂದ್ರೆ ನಿಮ್ಗೆ ತೊಂದರೆ ಏನಾದ್ರು ಕೇಳೋದಕ್ಕೆ ಏನ್ ತೊಂದರೆ ಅದ ಹೇಳೋದು ನನಗೆ.
ಅದಕ್ಕೆ ಎರಡೇ ನಿಮಿಷದಾಗ ಹೋದ್ರೆ
ಸಭೆ ನಡೆಯುವುದು ನಮ್ ಸಂಬಂಧ ಅಥವಾ ಏನೋ ಸುಮ್ಮ ವರದಿ ವರದಿ ರಿಪೋರ್ಟ್ ಮಾಡ್ಕೊಂಡು ಹೋಗಕ್ ಬಂದಿದ್ರಿ?
ಕೇಳ್ರಿ ಅವ್ರು ಏನ್
ಯಾವುದೂ ಇಲ್ಲ ಸರ್.
2 ನಿಮಿಷ ಕೇಳಿದ್ರೆ.
ದಯಮಾಡಿ ನಾವು ಹೇಳೋದನ್ನ ತಾವು ಕೇಳಲೇಬೇಕು, ಒತ್ತಾಯಪೂರ್ವಕವಾಗಿ ಹೇಳ್ತೇವೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ ದಕ್ಷಿಣ ಕರ್ನಾಟಕದಾಗ 1483 ಅದಾವು, ಉತ್ತರ ಕರ್ನಾಟಕದಾಗ 873 ಅದಾವು. ಸಮುದಾಯ ಕೇಂದ್ರ ದಕ್ಷಿಣ ಕರ್ನಾಟಕದಾಗ 185, ಉತ್ತರ ಕರ್ನಾಟಕದಾಗ 165. ಆಹಾರ ಮತ್ತು ನಾಗರಿಕ ಪೂರೈಕೆ ಗೋದಾಮುಗಳು ದಕ್ಷಿಣ ಕರ್ನಾಟಕದ 115, ಉತ್ತರ ಕರ್ನಾಟಕದ 83 ಅದಾವು. ವಿವಿಧ ಬ್ಯಾಂಕ್ಗಳು ದಕ್ಷಿಣಕ್ಕೆ 5707, ಉತ್ತರ ಕರ್ನಾಟಕಕ್ಕೆ 2865. ಪ್ರಾಥಮಿಕ ಶಾಲೆಗಳು ದಕ್ಷಿಣ ಕರ್ನಾಟಕ 34,575, ಉತ್ತರ ಕರ್ನಾಟಕಕ್ಕೆ 24,000, ವ್ಯತ್ಯಾಸ 9,500. ಪ್ರೌಢಶಾಲೆಗಳು ದಕ್ಷಿಣ ಕರ್ನಾಟಕ 8096, 8296, ಉತ್ತರ ಕರ್ನಾಟಕ 5556. ಸರ್ಕಾರಿ ಪದವಿ ಶಾಲೆ ದಕ್ಷಿಣ ಕರ್ನಾಟಕ 750, ಉತ್ತರ ಕರ್ನಾಟಕ 457. ಹಿಂಗ ಇದು ಲಿಸ್ಟ್ ಒಂದು 30 ಲಿಸ್ಟ್. ಇನ್ನು ಮುಂದೆ ತಾವು ಅದನ್ನು ರೈಟಿಂಗ್ ಇದ್ದದನ್ನ ಪರಿಗಣಿಸ್ರಿ. ಇವೆಲ್ಲ ಯಾಕೆ ತಾರತಮ್ಯ ಆಗ್ಲಾಗ್ತದ? ನಮ್ಮ ನಾಡೋರು ಹೆಚ್ಚಿನ ಭಾಗ ದಕ್ಷಿಣ ಕರ್ನಾಟಕದವ್ರು. ಇಲ್ಲ, ಇವೆಲ್ಲ ಓದ್ಬೇಕಾಗ್ತದೆ ಓದಿನೀಗ ಏನ್ರಿ. ದಕ್ಷಿಣ ಕರ್ನಾಟಕಕ್ಕೆ ನಮಗ ಮಾನಸಿಕವಾಗಿ ವ್ಯತ್ಯಾಸ ಅದ. ನಮ್ಮನ್ನ ಅಸ್ಪೃಶ್ಯರಗತೆ ನೋಡ್ತಾರ ಬೆಂಗಳೂರು ಜನ ದಕ್ಷಿಣ ಕರ್ನಾಟಕಕ್ಕೆ ಹೋದ್ರ. ಈಗ ನೀವು ಹೇಳಿದ್ರಿ ಮಂಗಳೂರು, ಬೆಂಗಳೂರು, ತುಮಕೂರು 4 ಜಿಲ್ಲೆಯಲ್ಲಿ ಆದಾಯ ಬರ್ತದೆ. ಅಲ್ಲಿ ನೀವು ಏನ್ ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿರಿ ತಿಳ್ಕೊಂಡು ಅಲ್ಲಿ ನಿಮ್ಗೆ ಇನ್ಫ್ರಾಸ್ಟ್ರಕ್ಚರ್ ಬರ್ತದ, ಇನ್ಕಮ್ ಬರ್ತದ. ನೀವು ಪ್ರತ್ಯೇಕದ ಯಾಕೆ ನಾವು ಹಕ್ಕಿ ಕೂಗಾಡ್ತೇವೆ ಅಂತಂದ್ರೆ ನಮಗೆ ಈ ರಾಜ್ಯದೊಳಗೆ ನ್ಯಾಯ ಸಿಗ್ತಾ ಇಲ್ಲ. ನಾವು ಮೊದಲೇ ಮುಂಬೈ ಕರ್ನಾಟಕದಿಂದ ಪ್ರತ್ಯೇಕ ಆಗಿ ಬಂದವರು, ಒತ್ತಾಯಕ್ಕಾಗಿ ನಾವು ಬಂದವರು. ಭಾಷಾವಾರ ಪ್ರಾಂತ ರಚನೆ ಆಗುವ ಒಳಗ ಇವತ್ತು 2 ಕೋಟಿ ಜನಸಂಖ್ಯೆ ಇದ್ದಾಗ ಮಾಡಿದ್ದನ್ನ ಇವತ್ತು 7 ಕೋಟಿ ಆದ್ರೂ ನೀವು ಬೆಂಗಳೂರು ಅಂತಾರೆ. ಇದ್ರ ಬಗ್ಗೆ ಈ ಭಾಗದ ಜನರು ಕೂಗೈತೆ ಅಂತ ತಾವು ಇದನ್ನು ರಿಪೋರ್ಟ್ ಮಾಡ್ಕೊಂಡ್ಬಿಟ್ರಿ ಸರ್. ಬಸ್.
ತಾವು ವಿಜಾಪುರದ್ದು ಹೇಳುವಂತಂದ್ರಿ ಸರ್, ಉತ್ತರ ಕರ್ನಾಟಕದ 73 ನದಿಗಳಿಂದ ನೀರಾವರಿ ಒದಗಿಸಲು ಪ್ರಾರಂಭವಾದ ಬಹುತೇಕ ನೀರಾವರಿ ಯೋಜನೆಗಳು 30-40 ವರ್ಷಗಳಿಂದ ಪೂರ್ಣಗೊಂಡಿಲ್ಲ. ಕರ್ನಾಟಕ ನೀರಾವರಿ ನಿಗಮವು ಅದೇ ಉದ್ದೇಶಕ್ಕೆ ಸ್ಥಾಪನೆಗೊಂಡರೂ ಹಣಕಾಸು ಮತ್ತು ಸೂಕ್ತ ಮೇಲ್ವಿಚಾರಣೆಯ ಕೊರತೆಯಿಂದ ಕುಂಟುತ್ತಾ ಸಾಗಿದೆ. ಅದರಂತೆ ಕೃಷ್ಣಾ ಮೇಲ್ದಂಡೆ ಯೋಜನೆಯ ಸುಮಾರು 30% ಕೆಲಸವೂ ಇನ್ನೂ ಬಾಕಿ ಇದೆ. ಅದು ಆಮೆಗತಿಯಲ್ಲಿ ಸಾಗಿದೆ. ಭೂಮಿಯ ಸ್ವಾಧೀನ ಕಾರ್ಯವು ವಿಳಂಬಕ್ಕೆ ಒಂದು ಕಾರಣವಾದರೆ ಸಕಾಲಕ್ಕೆ ಸೂಕ್ತ ಹಣಕಾಸು ಲಭ್ಯವಾಗದಿರುವುದು ಆ ಪ್ರಮುಖ ಕಾರಣವೊಂದಾಗಿದೆ. ಮತ್ತೊಮ್ಮೆ ಈ ಯೋಜನೆಯನ್ನು ಸರ್, ತಾವು ಗಮನಿಸ್ಬೇಕು ಸರ್.
ಸರ್, ನೀವು ಅಂಕಿಅಂಶಗಳು ಸರ್.
ಅದನ್ನೇ ಹೇಳಕತ್ತೀನಿ ಸರ್, ಅಂಕಿಅಂಶನ.
ಅದು ನಮ್ಮ ಕಡೆ ಇದೆ ಸರ್, ನಮ್ಮ ಕಡೆ ಇದೆ, ನಾವು ನೋಡ್ತೇವೆ ಸರ್.
ಅಲ್ಲ ಸರ್, ದಯವಿಟ್ಟು ಅಂದ್ರೆ ನೀವು ನಮ್ಮ ಅಭಿಪ್ರಾಯ ಏನು ಕೇಳೋದಿಲ್ಲ, ನೀವು ಹೇಳಿದನಷ್ಟೇ ನಾವು ಕೇಳ್ಕೊಂಡು ಹೋಗ್ಬೇಕಂದಂಗ.
ಇಲ್ಲ, ತಮ್ಮ ಅಭಿಪ್ರಾಯನೂ ಕೇಳ್ತೇವೆ, ಅಂಕಿಅಂಶಗಳನ್ನು ತಗೊಳ್ತೇವೆ, ರೆಕಾರ್ಡಿಂಗ್ ತಗೊಂಡು ಪರಿಶೀಲಿಸ್ತೇವೆ ಸರ್. ಅದ್ರ ಪ್ರಕಾರ ಸೂಕ್ತ ನಿರ್ಣಯನೂ ತಗೊಳ್ತೇವೆ.
ಸರ್, ಸಜೆಷನ್ಸ್ ಕೊಡಿ please, suggestion.
Leave it, I'll handle it, leave it.
ಅಲ್ಲ ಸರ್, ನೀವ್ ಯಾಕೆ ಹಿಂಗ್ ಮಾಡಕತ್ತೀರಿ ಗೊತ್ತಾಗೋದು
ಸರ್, ನಿಮ್ಮಿಂದಾನೇ ಅಲ್ಲ ಸರ್, ಉತ್ತರ
ಕೊಡಿ ಸರ್, ಕೊಡಿ ಸರ್, ಕೊಡಿ ಸರ್, ಕೊಡಿ.
ಅಲ್ಲ, ಯಾಕೆ ಹಿಂಗ್ ಮಾಡಕತ್ತೀರಿ ಅಂತ.
ಕರ್ನಾಟಕ ಅಂದ್ರೆ ನಿಮ್ಮಿಂದಾನೇ ಅರ್ಥ ಆಗ್ಲತ್ತದ ನಮ್ಗೆ, ನೀವು ಯಾವ ರೀತಿ ನೋಡ್ಲತ್ತೀರಿ ಅಂತೇಳಿ.
ಅಲ್ಲ, ಕೊಡಿ ಸರ್, ನೀವು ದಯವಿಟ್ಟು ಕೊಡಿ ಸರ್.
ದಯವಿಟ್ಟು ಏನ್ ಸರ್ ಇದು ಈ ತರ?
ಈಗ ಏನ್ ಹೇಳ್ಬೇಕು ಹೇಳಿ? ನಂಜುಂಡಪ್ಪ ವರದಿಯ ದೋಷಗಳನ್ನ ಹೇಳ್ಬಿಡ್ರಿ, ಅದ್ರೊಳಗಿನ ದೋಷಗಳನ್ನ ಹೇಳ್ಬಿಡ್ಲಿ.
ಸರ್, ಈಗ ಮತ್ತೆ ಹೇಳ್ತೇನೆ, ತಾವು ಏನಿದೆ ಸರ್ ಹೇಳಿ ಹೇಳಿ ಸರ್,
ನಿಮಗ ಏನ್ ಹೇಳ್ಬೇಕು ನೀವು ಸರ? ದಯವಿಟ್ಟು ಅದನ್ನೆಲ್ಲವನ್ನು ಸ್ವೀಕಾರ ಮಾಡ್ರಿ, ಕೇಳಿಸ್ಕೋರಿ.
ಹೇಳಿ ಸರ್,
ನಿಮಗೆ ಏನದ ಸರಿ ಅನ್ಸುತ್ತೋ ಅದನ್ನ ನೋಟ್ ಮಾಡ್ಕೊಡ್ರಿ, ಅದನ್ನ ವರದಿ ಕೊಡ್ರಿ.
ಹೇಳಿ ಸರ್, ಹೇಳಿ ಹೇಳಿ ಸರ್, ಹೇಳಿ
ನೀವು ಇದನ್ನೇ ಹೇಳ್ರಿ ಅಂತಂದ್ರೆ ಮತ್ತೆ ನಮ್ನೇ ಕರೆಸಿರಿ ಮತ್ತೆ.
ಹೇಳಿ ಸರ್, ತಾವು ಹೇಳಿ ಸರ್, ತಾವು ಏನೇನು ಹೇಳ್ತೀರಿ
ಈಗಾಗಲೇ ಗೌಡ್ರು ಹೇಳಿದಂಗ ಕ್ಷೇತ್ರವಾರು ವ್ಯತ್ಯಾಸಗಳನ್ನ ಹೇಳಿದ್ರಿ ಸರ್ ಅವ್ರು.
ಹೇಳಿ ಸರ್.
ಈಗ ತಾವು ಹೇಳಿದ್ರಿ, ಬಹಳಷ್ಟು ಪ್ರಶ್ನೆಗಳದ ನಮ್ಮಲ್ಲಿ. ಇವೆಲ್ಲ ಯಾಕ ಈಗ ಪ್ರಾಥಮಿಕ ಶಾಲೆಗಳು, ಆರೋಗ್ಯ ಕೇಂದ್ರಗಳು, ಬ್ಯಾಂಕ್ ಸೆಕ್ಟರ್ಗಳಲ್ಲಿ ವ್ಯತ್ಯಾಸ ಏನಾಗಿದ್ದನ್ನ ತಮ್ಮ ಗಮನಕ್ಕೆ ನಾವು ತಂದೀವಿ. ಇನ್ನು ನಂಜುಂಡಪ್ಪ ವರದಿಯ ದೋಷಗಳ ಬಗ್ಗೆನ ಹೇಳೋದಾದ್ರ ಸರ್, ಅನುಷ್ಠಾನದಲ್ಲಿರುವ ದೋಷಗಳನ್ನ 5 ವರ್ಷಗಳ ನಂತರ 2002ರಲ್ಲಿ ಮಾಡಿದ ಸಮಿತಿಯು 15,000 ಕೋಟಿ ರೂಪಾಯಿಗಳ ಅಂದಾಜುಗಳನ್ನು 2007-8ರಲ್ಲಿ ಒಪ್ಪಿ ಮಂಜೂರು ಮಾಡುವಾಗ ಅಷ್ಟೊಂದು ವಿಳಂಬದ ಅವಧಿಯಲ್ಲಿ ಬೆಲೆಗಳ ಏರಿಕೆ ಇರೋದನ್ನು ಹೆಚ್ಚುವರಿ ಮೊತ್ತವನ್ನು ವರ್ಷಕ್ಕೆ ಸುಮಾರು 10%ರಂತೆ ಪರಿಗಣಿಸಿ 50%ರಷ್ಟು ಹೆಚ್ಚುವರಿ ಮೊತ್ತವನ್ನು ಸಮಿತಿಯ ಅಂದಾಜಿಗೆ ಸೇರಿಸಬೇಕಿತ್ತು. ಆಗ ಸರ್ಕಾರದಿಂದ ನೀಡಬೇಕಾದ ಮೊತ್ತ 22,500 ಕೋಟಿಯಾಗುತ್ತಿತ್ತು. ಆದರೆ ಹಳೆಯ ಅಂದಾಜಿನಂತೆಯೇ ಮೊತ್ತವನ್ನು ಒದಗಿಸಲಾಗಿದೆ. ಸಮಿತಿಯು ಸೂಚಿಸಿದ ಅಂದಾಜುಗಳಿಗೆ ಸೂಕ್ತವಾದ ತಾರ್ಕಿಕ, ವಾಸ್ತವಿಕ ಮತ್ತು ಒಪ್ಪಬಹುದಾದ ಆಧಾರಗಳೇ ಇಲ್ಲದಿರುವಾಗ ಅಷ್ಟೊಂದು ಹೆಚ್ಚು ಮೊತ್ತವನ್ನು ನೀಡಿದರೂ ಕಣ್ಣಿಗೆ ಕಾಣುವಂತಹ ಬದಲಾವಣೆಗಳು ಆಗಬಹುದಿತ್ತು ಎಂದೇನೂ ಭರವಸೆ ಇರಲಿಲ್ಲ. ಈ ಎಲ್ಲ ಕಾರಣಗಳಿಗೆ ನಂಜುಂಡಪ್ಪ ಸಮಿತಿಯ ವರದಿಯು ಪ್ರಾದೇಶಿಕ ಅಸಮತೋಲನಕ್ಕೆ ರಾಮಬಾಣವಲ್ಲ ಅಂತ ಒಂದು ತಮಗೆ ಗೊತ್ತಿರ್ಬೇಕು ಸರ್, ಜಾಮದಾರ್ ಸರ್ ಒಂದು ಪುಸ್ತಕ ಐತಿ, ಡಾಕ್ಟರ್ SN Jamdar ಅವ್ರದ್ದು ತಾರತಮ್ಯ ಅನ್ನುವಂತ ಪುಸ್ತಕ ತಮ್ಮ ಕಡೆ ಐತಿ ಸರ್. ಓಕೆ, ಅದ್ರೊಳಗ ಬಹಳಷ್ಟು ಸ್ಪಷ್ಟವಾಗಿ ಹೇಳ್ಯಾರ ಮತ್ತು ಏನನ್ ಮಾಡಬಹುದು ಅನ್ನೋದನ್ನ ಅವ್ರು ಹೇಳ್ಯಾರ ಸರ್. ಇದ್ರೊಳಗ ಉತ್ತರ ಕರ್ನಾಟಕಕ್ಕ ಏನ್ ಮಾಡಬಹುದು ಅನ್ನೋದನ್ನು ಹೇಳ್ಯಾರ.
ಆಕ್ಚುಲಿ ಎಲ್ಲ ಮಾಹಿತಿ ತಗೊಂಡು
ಅದಕ್ಕೆ ಬರೀ ನೀವು ಕೇಳೋದು, ನೀವು ಅಲ್ಲಿ ವರದಿ ಕೊಡೋದು, ಅನುಷ್ಠಾನ ಆಗಿಲ್ಲ ಅಂದ್ರ ಅದೇನು ಉಪಯೋಗ ಅಂತ ಹೇಳ್ರಿ ದಯವಿಟ್ಟು.
ಅವ್ರು ಅಷ್ಟೇ ಮಾಡಕ್ಕಿಲ್ಲ, ವರದಿ ರಿಪೋರ್ಟ್
ಅದಕ್ಕೆ ಅಲ್ಲ, ನಿಮ್ಗೆ ನಾವು ಅವನ್ನೇ ಹೇಳ್ತೀವಿ, ಅದನ್ನ ಅವ್ರನ್ನ ಕೇಳಬೇಕು.
ಭಾವನೆಗಳನ್ನ ಮುಟ್ಟಿಸ್ಬಿಡ್ರಿ
ನಾವೀಗ ಆಗಳ ಏನ್ ಮನವಿ ಮಾಡಿದ್ವಲ್ಲ ಸರ, ಅದನ್ನ ಸ್ವೀಕಾರ ಮಾಡ್ರಿ, ಅದನ್ನ ಮುಟ್ಟಿಸ್ರಿ, ಅದಕ್ಕೆ ಪ್ರತ್ಯುತ್ತರ ಏನು ಅನ್ನೋದನ್ನು ಕೂಡ ನಮಗೆ ಹೇಳ್ರಿ ದಯವಿಟ್ಟು. ಮತ್ತೆ ಯಾರ ಅಭಿಪ್ರಾಯ ಹೇಳ್ತಾರೆ ಎಲ್ಲವನ್ನು ದಯವಿಟ್ಟು ಸಮಾಧಾನದಿಂದ ಕೇಳಿ ಸರ್.
ಹೇಳ್ತಾರೆ.
ಸರ್, ಈ ಬೆಳಗಾವಿ ವಿಭಾಗಕ್ಕೆ ಔದ್ಯಮಿಕ ವಿಕಾಸಕ್ಕಾಗಿ ಪ್ರತಿಯೊಂದು ತಾಲೂಕುಗಳಲ್ಲಿ ಔದ್ಯೋಗಿಕ ಕೇಂದ್ರಗಳನ್ನು ನಿರ್ಮಾಣ ಮಾಡಬೇಕು. ಇದ್ರ ಬಗ್ಗೆ ಸರ್ಕಾರಕ್ಕೆ ಒಂದು ವರದಿ ಸಲ್ಲಿಸ್ರಿ. ಇಲ್ಲಿ ನಮ್ಮಲ್ಲಿ ತೊಗರಿ ಬೆಳೀತದ, ಹತ್ತಿ ಬೆಳೀತದ, ಮೆಣಸಿನಕಾಯಿ ಬೆಳೀತಾವು. ಪ್ರತಿಯೊಂದು ತಾಲೂಕದೊಳಗೆ ಒಂದೊಂದು ಇಂಡಸ್ಟ್ರಿ ಆಯ್ತು ಅಂದ್ರೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ. ಮತ್ತೊಂದು ರಾಜ್ಯಕ್ಕೆ ಹೋಗಿ ಗುಳೆ ಹೋಗುವಂತ ಪದ್ಧತಿ ಅನ್ನೋದು ಈಗ ತಪ್ಪದ. ನಮ್ಮಲ್ಲಿ ಆಲ್ಮೋಸ್ಟ್ ಆಲ್ ಸನ್ಮಾನ್ಯ ಶ್ರೀ MB. Patil ಪುಣ್ಯದಿಂದ ಬಹುಭಾಗ ನೀರಾವರಿ ಆಗಿದೆ. 65ರಿಂದ 70% ನೀರಾವರಿ ಆಗಿದೆ. ಈಗ ಯಾರೂ ನಿಮಗೆ ಖಾಲಿ ಸಿಗ್ತಾ ಇಲ್ಲ. ಆ ಬೆಳೆದಂತ ಉತ್ಪನ್ನಗಳನ್ನ ಮಲ್ಟಿಪಲ್ ವ್ಯಾಲ್ಯೂ ಮಾಡ್ಬೇಕಂದ್ರೆ ಇಂಡಸ್ಟ್ರಿಗಳು ಇಲ್ಲೇ ಬೇಕು. ಪಕ್ಕದ ಮಹಾರಾಷ್ಟ್ರಕ್ಕೆ ಹೋಗಿ ಅಲ್ಲಿ ಮಲ್ಟಿಪಲ್ ವ್ಯಾಲ್ಯೂ ಆಗ್ತವೆ. ಆ ಕಾರಣಕ್ಕಾಗಿ ಇಲ್ಲಿನೇ ಔದ್ಯಮಿಕ ವಿಕಾಸಕ್ಕಾಗಿ ಅವಕಾಶ ಮಾಡಿಕೊಡ್ರಿ. ಬೆಂಗಳೂರಿಗೆ ನೀವು ಯಾಕೆ 58, 38% ಬರ್ತದಂತಾರೆ? ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೊಟ್ಟದ ಕಾರಣಕ್ಕಾಗಿ ಬರ್ತದೆ. ಅಲ್ಲಿ ಕೊಡುವಂತ ಸೌಲಭ್ಯಗಳು ಆಲ್ರೆಡಿ ಸ್ಯಾಚುರೇಟ್ ಆಗ್ಯಾವ. ನೀವು ಬೆಳಗಾವಿ ವಿಭಾಗದಾಗ ನೀವೇನಾದ್ರು ಇಂಡಸ್ಟ್ರಿ ಮಾಡಿದ್ರೆ ಹೆಚ್ಚಿನ ಸಬ್ಸಿಡಿ ಮತ್ತು ಟ್ಯಾಕ್ಸ್ ಎಕ್ಸಂಪ್ಟ್ ಮಾಡಿ, GST exempt ಮಾಡಿ, ಇಲ್ಲಿ ಉದ್ಯೋಗಕ್ಕೆ ಅವಕಾಶ ಕೊಟ್ರೆ ಇಲ್ಲಿ ಔದ್ಯಮಿಕ ವಿಕಾಸ ಆಗ್ತದೆ, ಇಲ್ಲಿನೂ ರೆವೆನ್ಯೂ ಜನರೇಟ್ ಆಗ್ತದೆ ಅಂತ ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ದಯಮಾಡಿ ಇದನ್ನ ನೋಟ್ ಮಾಡ್ಕೋರಿ ಸರ್.
ಪ್ರಾದೇಶಿಕ ಅಸಮತೋಲನ ನಿವಾರಣೆ ಸಮಿತಿಯು ವಿಜಯಪುರ ಜಿಲ್ಲೆಗೆ ಬಂದಿದೆ. ನನ್ನ ಜೊತೆ ನನ್ನ ಸಹ ಸದಸ್ಯರಾದ ಪ್ರೊಫೆಸರ್ ಎಸ್.ಟಿ. ಬಾಗಲಕೋಟೆಯವರು, ಪ್ರೊಫೆಸರ್ ಸಂಗೀತಾ ಕಟ್ಟಿಮನಿಯವರು ಎಲ್ಲರೂ ನಮ್ಮ ಜೊತೆ ಕೇಳಿ ತಮ್ಮ ಜಿಲ್ಲೆಗೆ ಬಂದ್ಬಿಟ್ಟು ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಶಾಸಕರು ಎಲ್ಲರೂ ಬಂದಿದ್ರು. ವಿಜಯಪುರ ಜಿಲ್ಲೆಯ ಒಂದು ಸವಿಸ್ತಾರವಾಗಿ ಒಂದು ಪ್ರಸ್ತಾಪಿಸಿದ್ವಿ ಏನಿದೆ ಅಂತ. ನಮ್ ತಿಳಿದಿರೋ ಹಾಗೆ ವಿಜಯಪುರ ಜಿಲ್ಲೆ ಬಹಳ ಹಿಂದುಳಿದ ಜಿಲ್ಲೆ. ಅದರಲ್ಲಿ ಇರುವ ಹಳೆ 5 ತಾಲೂಕುಗಳು ಅತಿ ಹಿಂದುಳಿದ ತಾಲೂಕುಗಳಿದ್ದಾವೆ. ಬಿಜಾಪುರ ತಾಲೂಕು ಒಂದು ಸ್ವಲ್ಪ ಮುಂದೆ ಬಂದಿದೆ, ಆದರೂ ಇದು ಕೃಷಿ ಅವಲಂಬಿತ ಒಂದು ಜಿಲ್ಲೆ ಇದೆ. ಸೊ ಈ ಜಿಲ್ಲೆಗೆ ನಾವು ಏನು ಮಾಡಬಹುದು ಪ್ರೊಫೆಸರ್ ಎಂ ಗೋವಿಂದರಾವ್ ಕಮಿಟಿ ಅಲ್ಲಿ ಒಂದು ಶಿಫಾರಸ್ ಮಾಡಬೇಕಾದಾಗ ಅಂತ ಯೋಚಿಸಿದ್ವಿ. ಈ ಕೃಷಿ ಇದ್ದಾಗ ಕೃಷಿ ಸಂಸ್ಕರಣೆ ಇರ್ಬೋದು, ಇಲ್ಲಾಂದರೆ ಕೃಷಿಯಿಂದ ನೀರಾವರಿ ಇರ್ಬೋದು, ಅಥವಾ ಇಂಡಸ್ಟ್ರಿಯಲೈಸೇಷನ್ ಏನು ನಿಮಗೆ ಒಂದು ಸಹಾಯ ಮಾಡ್ಬೋದು ಅಂತ ಯೋಚಿಸ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಒಂದು ಸೇವಾ ವಲಯದಲ್ಲಿ ಮುಂದೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅದ್ರ ಬಗ್ಗೆ ಏನು ಮಾಡಬೇಕು, ಅದ್ರದ್ದು ಬಗ್ಗೆ ನಾವು ಒಂದು ಶಿಫಾರಸು ಕೊಡಬೇಕಾಗ್ತದೆ. ಅಷ್ಟೇ ಅಲ್ಲದೆ ತಮ್ಮಲ್ಲಿ ಆರೋಗ್ಯ ಹಾಗೂ ಶಿಕ್ಷಣದ ಏನು ಒಂದು ಗ್ಯಾಪ್ ಇದೆ, ಆ ಗ್ಯಾಪನ್ನು ಈಡೇರಿಸಬೇಕಂದ್ರೆ ಏನು ವ್ಯವಸ್ಥಿತವಾಗಿ ಮಾಡಬೇಕಾಗ್ತದೆ ಅದ್ರ ಬಗ್ಗೆನೂ ನಾವು ಪರಿಶೀಲಿಸ್ತೇವೆ. ತಮ್ಮ ಅನಿಸಿಕೆಗಳನ್ನು ತಾವು ನಮ್ಗೆ ಲಿಖಿತವಾಗೂ ಕೊಡಿ. ಬಹಳ ಮಂದಿ ಸವಿಸ್ತಾರವಾಗಿ ಹೇಳಿದ್ರು ನಮಗೆ ಇದು ಅಂತ. ಹಾಗೂ ಪ್ರವಾಸೋದ್ಯಮ ಒಂದು ಬಹಳ ಅತಿ ಮುಖ್ಯವಾಗಿರೋದು ಒಂದು ಬಿಜಾಪುರ ಜಿಲ್ಲೆಗೆ. ಸೊ ಅದ್ರದ್ದನ್ನು ನಾವು ಹೇಗೆ ಮಾಡ್ಬೋದು, ಒಂದು ಸರ್ವಿಸ್ ವಲಯ ಅದಕ್ಕೆ ಹೇಗೆ ನಾವು ಒಂದು ವ್ಯವಸ್ಥಿತವಾಗಿ ಕೊಡ್ಬೋದು ಅಂತ ಯೋಚಿಸ್ಬಿಟ್ಟು ಒಂದು ಸುಜಾವ್ ಮಾಡ್ತೇವೆ. ಇದು ನಮ್ಮದು ಕೊನೆ ಜಿಲ್ಲೆ. ನಾವು 31 ಜಿಲ್ಲೆಯೊಳಗೆ ಬಾಗಲಕೋಟೆ ನಿನ್ನೆ, ಇವತ್ತು ಬಿಜಾಪುರ್. ಲಾಸ್ಟ್ 3 ತಿಂಗಳಿಂದ ಜಿಲ್ಲೆ ಜಿಲ್ಲೆಗೆ ಹೋಗ್ತಾ ಇದ್ದೇವೆ. ಸೊ ಒಂದು ಒಳ್ಳೆ ಜಿಲ್ಲೆ ಇದೆ ಇದು. ಈ ಜಿಲ್ಲೆಯ ಒಂದು ಹಿತಾಸಕ್ತಿ ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಇದ್ದೇ ಇರ್ತದೆ.
ಸರ್, ಪ್ರಮುಖವಾಗಿ ಈಗ ಕೃಷಿಗೆ ಸಂಬಂಧಪಟ್ಟಂತಹ ಸಾಕಷ್ಟು ಸಮಸ್ಯೆಗಳು ರೈತರು ಕೂಡ ತಮ್ಮ ಹತ್ರ ತಂದಿದ್ರು. ಅದರ ಬಗ್ಗೆ ತಾವು ಕೂಡ ಈ ಹಿಂದೆ ಕೂಡ ಪರಿಶೀಲನೆ ಮಾಡಿದ್ದೀರಿ. ಇದಕ್ಕೆ ಮುಂದೆ ಯಾವ ರೀತಿ ತಾವು ಕ್ರಮ ತಗೋತೀರಿ, ಏನು ಮಾಡ್ತೀರಿ?
ನಾವು ಎರಡು ಮಾಡಬೇಕಾಗ್ತದೆ. ಔಟ್ಕಮ್ ಬೇಸ್ಡ್ ಏನು ಸೂಚ್ಯಾಂಕಗಳು ನೋಡಬೇಕು. ಇದರಿಂದ ನಾವು ಕರೆಕ್ಟಾಗಿ ಅದಕ್ಕೆ ಒಂದು ಹಣಕಾಸಿನ ವ್ಯವಸ್ಥೆ ಮಾಡಿದ್ರೆ ಅಲ್ಲಿ ಜಾಸ್ತಿ ಒಂದು ಪ್ರಭಾವ ಬಿದ್ದುಬಿಟ್ಟು ಆ ರೈತನಿಗೆ ಒಂದು ಉತ್ಪನ್ನ ಬರ್ತದೆ, ಅವನಿಗೆ ರೈತನಿಗೆ ಒಂದು ಆದಾಯ ಬರ್ತದೆ. ಆ ದೃಷ್ಟಿಕೋನದಿಂದಾನೂ ನಾವು ನೋಡ್ತೇವೆ ಇದ್ರ ಬಗ್ಗೆ.
ಅಂದರೆ ಪ್ರಮುಖವಾಗಿ ಆಲ್ಮಟ್ಟಿ ಅಣೆಕಟ್ಟೆ ಎತ್ತರ ಎತ್ತರ
ನೀರಾವರಿ ಬಗ್ಗೆ ಏನಾಗ್ತದೆ, ನಾವು ಒಂದು ಔಟ್ಕಮ್ ಅಂತ ಇದ್ದಾಗ ನೀರಾವರಿ ಎಷ್ಟು ಮಾಡಬೇಕು, ಎಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಅದ್ರದ್ದು ಒಂದು ಸ್ವಲ್ಪ ಸುಜಾವ್ ಕೊಡ್ತೇವೆ ನಾವು. ಪರಿಣಿತರಿರ್ಬೋದು, ಬೇರೆ ಆರ್ಥಿಕ ತಜ್ಞರಿರ್ಬೋದು, ಇದ್ರ ಬಗ್ಗೆ ಚರ್ಚಿಸ್ತೇವೆ ಅವ್ರ ಜೊತೆ.
ಸರ್, ಲಾಸ್ಟ್ ಕ್ವಶನ್. ಕೆಬಿಜಿಎನ್ಎಲ್ ಸಾಕಷ್ಟು ನೀರಾವರಿ ಸಮಿತಿಗಳು ಮೀಟಿಂಗ್ ಮಾಡ್ತದೆ ಈಗಾಗಲೇ. ಆ ರೈತರಿಗೆ ಗಮನಕ್ಕೆ ತೆಗೆದುಕೊಳ್ಳಲ್ಲ, ರೈತರ ಸಮಸ್ಯೆಗಳ ಗಮನಕ್ಕೆ ತೆಗೆದುಕೊಳ್ಳದಾಗಿ ಮೀಟಿಂಗ್ಗಳು ಮಾಡ್ತಾರೆ ಅಂತಕ್ಕಂಥ ಒಂದು ಉತ್ತರ.
ಮಾನ್ಯರೇ, ಅದು ಏನಾಗಿದೆ, ಅದು ನಮ್ಗೆ ಸಂಬಂಧ ಬರೋದಿಲ್ಲ, ಡಿಪಾರ್ಟ್ಮೆಂಟಿಗೆ ಬರ್ತದೆ.
ಹ್ಞೂ ಸರ್. ಹೌದು ಸರ್.
ನಾವು ಅವರಿಗೆ ತಮ್ಮ ಅನಿಸಿಕೆಗಳನ್ನು ತಿಳಿಸ್ತೇವೆ.
ಸರಿ, thank you.
Thank you, thank you.
Sayankala Express ಯಾರ ಪರವೂ ಅಲ್ಲ, ಯಾರ ವಿರುದ್ಧವೂ ಅಲ್ಲ. ಇದು ಜನಪರ.